ಡೆಬ್ಯೂ ಸಿನಿಮಾ. ನಾನು ಸಂಜಯ್ ಮಳವಳ್ಳಿ ಅಂತ ಒಂದು ಪುಟ್ಟ ಗ್ರಾಮದಲ್ಲಿ ಹುಟ್ಟು, ಅಲ್ಲಿ ಶಾಂತಿ ಕಾಲೇಜ್ ಅಂತ ಮಳವಳ್ಳಿಯಲ್ಲಿ, ಅಲ್ಲಿಂದ ಓದ್ಕೊಂಡು ಮಂಡ್ಯ ರಮೇಶ್ ಸರ್ ಒಂದು ಸರಿ ನಮ್ಮ ಕಾಲೇಜಿಗೆ ಬಂದಿದ್ದರು. ಸೊ ಅವ್ರ ಗೈಡ್ಲೈನಿಂದ ಸಿನಿಮಾ ಇಂಡಸ್ಟ್ರಿಗೆ ಎಂಟರ್ ಆದೆ. ಸೊ ಅಲ್ಲಿಂದ ಒಬ್ಬ ರೈಟ್ರಾಗಿ ಇಲ್ಲಿವರೆಗೂ ಒಂದು ಸಿನಿಮಾ ಡೆಬ್ಯೂ ಆಗಿ ಕಾಲೇಜ್ ಕಲಾವಿದ ಇವತ್ತು ಜೂನ್ 6ನೇ ತಾರೀಕು ರಿಲೀಸ್ ಆಗ್ತದೆ ಸರ್.
ಏನು ಸಬ್ಜೆಕ್ಟ್ ಏನು ಹೇಳಕ್ ಹೊರಟಿದ್ದೀರಿ ಸರ್ ಸಿನಿಮಾ?
ಸಿನಿಮಾ ಬಗ್ಗೆ ಹೇಳಿ.
ಸರ್, ಸಿನಿಮಾ ಒಂದು college life love story. So ಒಂದು ಪ್ರಯೋಗಾತ್ಮಕ ಲವ್ ಸ್ಟೋರಿನ, ಸೊ ಒಂದು ಏನಿದು ಒಂದು ಭಾವನೆಗಳನ್ನ ಮೂಲಕ ಹೇಳುವಂಥ ಒಂದು ಕಥೆಯಾಗಿರುತ್ತೆ ಇದು. ಸೊ ಯಾವ ಥರ ಅಂತಂದರೆ, ಪ್ರತಿಯೊಬ್ಬರು ಲೈಫಲ್ಲೂ ಒಂದು ಲವ್ ಅನ್ನೋದು ಹಾಗೆ ಆಗಿರುತ್ತೆ. ಸೊ ಆ ಒಂದು ಲವ್ ಮತ್ತೆ ಏನೋ ಒಂದು ಮಿಸ್ಟೇಕ್ ಆಗಿ ಅಥವಾ ಏನೋ ಒಂದು ಸಮಸ್ಯೆಗಳಾಗಿ, ಸೊ ಅಲ್ಲಿ ಏನೋ ಒಂದು ಸಮಸ್ಯೆಗಳಿಂದ ದೂರ ಆಗಿರ್ತಾರೆ. ಮತ್ತೆ ಅವರು ಚಿಗುರು ಹೊಡೆದು ಮತ್ತೆ ಅವರು ಸೇರ್ತಾರ ಅಥವಾ ಇಲ್ವಾ ಅನ್ನೋದೇ ನಮ್ಮ ಕಾನ್ಸೆಪ್ಟ್ ಲವ್ ಸ್ಟೋರಿ.
ಅಲ್ಲ, ಟ್ರೈಲರಲ್ಲಿ ಡ್ರಗ್ಸ್ ಎಲ್ಲ ಇದೆ, ಡ್ರಗ್ಸ್ ಕಂಟೆಂಟ್ ಇದೆ.
ಈ ಥರ ಸಿನಿಮಾಗಳು.
ಹಾಂ ಸರ್.
ಸೊ ನಿಮ್ಮ ಇಂಟೆನ್ಷನ್ ಏನು ಹೇಳಕ್ ಹೊರಟಿದ್ದೀರಿ ಅನ್ನೋದನ್ನು ಸ್ವಲ್ಪ ಏನು ಹೇಳ್ಬೋದು?
ಸರ್, ಡ್ರಗ್ಗಳಿಂದ ಅಂದರೆ ಈಗ ಡ್ರಗ್ಸ್ ಅಂತಂದ್ರೆ ಬಂದು ಒಂದು ಕಾಲೇಜ್ ಲೈಫ್ ಅಂತಂದ್ಮೇಲೆ ಎಲ್ಲೋ ಒಂದು ಕಡೆ ಗೊತ್ತಿಲ್ಲದೆ ಇರೋ ಥರ, ಎಲ್ಲ ಕಾಲೇಜಲ್ಲೂ ಅಂತ ಹೇಳೋದಕ್ಕೆ ಹೋಗಲ್ಲ ನಾನು. ಒಂದು ಎಲ್ಲೋ ಒಂದು ಕಡೆ ಈ ಥರ ಗೊತ್ತಿಲ್ಲದೆ, ಕಾಲೇಜವ್ರಿಗೂ ಕೂಡ ಗೊತ್ತಿಲ್ಲದೆ ಎಲ್ಲೋ ಒಂದು ಕಡೆ ಆಗ್ತಾ ಇರುತ್ತಲ್ಲ ಒಂದು ಡ್ರಗ್ ಅನ್ನೋದೊಂದು. ಸೊ ಅಂಥ ಸನ್ನಿವೇಶದಲ್ಲಿ ಒಬ್ಬ ಒಳ್ಳೆಯವನ್ನ ಯಾವ ರೀತಿ ಕೆಟ್ಟವನಾಗಿ ಮಾಡ್ಬೋದು ಅನ್ನೋದನ್ನ ಈ ಕತೆ ಮೂಲಕ ಹೇಳ್ಕೊಟ್ಟಿದ್ದೀನಿ ಸರ್.
ಡೈರೆಕ್ಟ್ರೆ, ಈಗ ಲವ್ ಸ್ಟೋರಿ ಮೇಲೆ ಸುಮಾರು ಬೇರೆ ಆಗೋದು ಮತ್ತೆ ಒಂದಾಗೋದು ಸುಮಾರು ಬಂದ್ಬಿಟ್ಟಿದೆ. ಏನು ಸ್ಪೆಷಲ್ ಇದರಲ್ಲಿ?
ಸರ್, ಸ್ಪೆಷಲ್ ಅಂತಂದ್ರೆ ಒಂದು ಭಾವನೆಗಳ ಮೂಲಕ ಒಂದು ಮನಸ್ಸಿನ ಏನು ಆಳ ಇದೆ ಅದನ್ನ ಟಚ್ ಮಾಡಕ್ ಕೊಟ್ಟಿದ್ದೀನಿ ಸರ್.
ನಿಮ್ಮ ಕಾಲೇಜ್ ಲೈಫ್ ಏನಾದ್ರು ಇದೆಯಾ ಅದು?
ಇಲ್ಲ ಇಲ್ಲ ಸರ್, ಆ ಥರ ಏನು ಮಾಡಿಲ್ಲ, ಆ ಥರ ಏನು ಮಾಡಿಲ್ಲ ಸರ್. ಇಲ್ಲ
ಓಕೆ, ಟೆಕ್ನಿಷಿಯನ್ಸ್ ಬಗ್ಗೆ ಹೇಳಿ, ಯಾರ್ಯಾರು ಇದ್ದಾರೆ, ಎಷ್ಟು ಸಾಂಗ್ ಇದೆ, ಏನು ಮಾಡಿದ್ದಾರೆ?
ಸರ್, ಈ ನಮ್ಮ ಸಿನಿಮಾದಲ್ಲಿ 4 ಸಾಂಗ್ ಇದೆ. ಒಂದು 3 ನೀವು ನೋಡಿರ್ಬೋದು. ಇನ್ನೂ ಒಂದು ಬಂದು ಒಂದು ಪ್ಯಾಥೋ ಸಾಂಗ್ ಇದೆ, ಒಂದು ಕರೆದು ಬಿಡು ನಿನ್ನ ಅಂತ ಹೇಳಿ. ಅದು ಸಿನಿಮಾ ರಿಲೀಸ್ ಆದಮೇಲೆ ಒಂದು 4-5 ಡೇಸಲ್ಲಿ ರಿಲೀಸ್ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಮತ್ತು ನಮ್ಮ ಆರ್ ಓ ಸೂರ್ಯ ಚಿತ್ರದ ನಾಯಕನಾಗಿ ನಟಿಸಿದ್ದಾರೆ. ಮತ್ತು ಚೈತ್ರ ಲೋಕನಾಥ್ ಹೀರೋಯಿನ್ ಆಗಿ ಇದು ಮಾಡಿದ್ದಾರೆ, ಪಾದಾರ್ಪಣೆ ಮಾಡ್ತಾ ಇದ್ದಾರೆ ನಮ್ಮ ಸಿನಿಮಾ ಮೂಲಕ. ಸೊ ಹುಲಿ ಕಾರ್ತಿಕ್ ಸರು ಮತ್ತು ಹರಿಣಿ ಮೇಡಮು, ರಮೇಶ್ ಭಟ್ ಸರು, ತುಂಬ ಒಂದು ಒಳ್ಳೆಯ ಟೀಮ್ ಸೇರಿ ಒಂದು ತಂಡ ಕಟ್ಕೊಂಡು ಒಂದು ಒಳ್ಳೆ ಸಿನಿಮಾ ಮಾಡಿದ್ವಿ ಸರ್.
ಶೂಟಿಂಗಲ್ಲಿ ಇಷ್ಟೇ ಸ್ಪೀಡಲ್ಲಿ ಇರ್ತೀರಾ?
ಸರ್
ಇಷ್ಟೇ ಸ್ಪೀಡಾಗಿ ಮಾತಾಡ್ತೀರಾ ಶೂಟಿಂಗಲ್ಲಿ?
ಇಲ್ಲ ಸರ್, ಸೀನಿಯರ್ಸ್ ಇದ್ದೀರಾ, ನಿಮ್ಮ ಮುಂದೆ ಅದು ಹಾಗೆ ಆಗುತ್ತೆ ಸರ್ ಅದು.
ಅದೇ ಮ್ಯೂಸಿಕಲ್ ಲವ್ ಜರ್ನಿನ ಅಂತ, ಯಾಕಂದರೆ ಸಾಂಗ್ಸ್ಗಳು ಚೆನ್ನಾಗಿದೆ.
ಹೌದು ಸರ್, ಹೌದು ಸರ್, ಮ್ಯೂಸಿಕಲ್ ಜರ್ನಿನ ಸಿನಿಮಾ
ನಿಮ್ಮ ಹಿನ್ನೆಲೆ ಹೇಳಿ, ನೀವು ಇದಕ್ಕೆ ಮುಂಚೆ ಎಲ್ಲೆಲ್ಲಿ
ಸರ್. ಇದಕ್ಕಿಂತ ಮುಂಚೆ ನಾನು ಸುಮಾರು ಒಂದು 10-15 ಮೂವಿಗಳಲ್ಲಿ ಅಸಿಸ್ಟೆಂಟು ರೈಟರ್ ಆಗಿ ಮತ್ತು ಅಸೋಸಿಯೇಟ್ ಡೈರೆಕ್ಟರ್ ಕೆಲಸ ಮಾಡಿದ್ದೀನಿ. ಸೊ ಹಾಗೆ ಕೆಲಸ ಮಾಡ್ಕೊತ ಬಂದಾಗ ಒಂದು ನಮ್ಮ ತರುಣ್ ಶರ್ಮಾ ಸರ್ ಸುಮ್ಮನೆ ಹಾಗೆ ಒಂದು ಕತೆನ ಏನೋ ಒಂದು ಹೇಳಿ ಅಂತ ಹೇಳಿದಾಗ ಜಸ್ಟ್ ಒಂದು ಕತೆ ನರೇಷನ್ ಕೊಟ್ಟೆ. ಸೊ ಆವಾಗ ಹುಟ್ಟಿದ್ದೆ ಇದೊಂದು college Kalavida sir. Sir, producer, yes sir, yes sir.
ಅವ್ರನ್ನ ಕೇಳೋಣ ಬೇಡ, ಅವ್ರು ಹೇಳ್ತಾರೆ. ಬೇರೆ ಕೊಡಿ, ಅವರೇ ಹೇಳ್ತಾರೆ, ಅವ್ರೇನು ಮಾತಾಡೋಕ್ಕಾಗಲ್ಲ.
ಡೈರೆಕ್ಟ್ರೆ, ಎಲ್ಲಿ ಶೂಟಿಂಗ್ ಮಾಡಿದ್ರಿ?
Sir, Bengaluru ಮತ್ತು ಸುತ್ತಮುತ್ತ ಅಂದರೆ ಮೀನ್ಸ್ ಮಂಗಳೂರು, ಚಿಕ್ಕಮಗಳೂರು ಮತ್ತು ಸಕಲೇಶ್ಪುರ, ದೇವ್ರ ಮನೆ, ಸೊ ಈ ಕಡೆ ಎಲ್ಲ ಶೂಟ್ ಮಾಡಿದ್ವಿ ಸರ್.
ಲಿರಿಕ್ಸ್ ಎಲ್ಲ ನೀವೇ ಬರೆದಿದ್ರಾ?
ಹೌದು ಸರ್, ಹೌದು ಸರ್. ನಾನು ಆ್ಯಕ್ಚುಲಿ ಮೂಲತಃ ರೈಟರ್ ನಾನು. ಹಾಂ ಸರ್, ಕತೆ, ಚಿತ್ರಕಥೆ, ಸಾಹಿತ್ಯ, ಸಂಭಾಷಣೆಗಾರ.
ಸಿನಿಮಾನು ಪ್ರಾಸಬದ್ಧವಾಗಿ ಇರುತ್ತಾ?
ಇಲ್ಲ ಸರ್, ಅಂದರೆ ಒಂದು ಪ್ಯಾಟರ್ನ್ ಇರುತ್ತೆ ಸರ್ ನಾನು ಬರೀಬೇಕಾದ್ರೆ.
ಹಾಡುಗಳೆಲ್ಲ ಫಾಸ್ಟ್ ಬರ್ತಾ ಇದೆ ಅದಕ್ಕೆ.
ಸೊ ಅದನ್ನು ಟಚ್ ಮಾಡಬೇಕು. ಅದನ್ನು ನಾನು ಕೆಲವೊಂದು ಪದಗಳಿರ್ತವೆ, ಡ್ರಾಮೆಟಿಕ್ ವರ್ಡ್ಸ್ಗಳಂತ ಇರ್ತಾವಲ್ಲ, ಸೊ ಅದನ್ನು ನಾನು ಟಚ್ ಮಾಡೋಕೆ ಹೋಗಲ್ಲ. ಸೊ ಒಂದು ಸಿನಿಮ್ಯಾಟಿಕ್ ವರ್ಡ್ಸ್ಗಳಂದ್ರೆ ಏನಿರುತ್ತೆ, ಸೊ ಅದನ್ನು ಬರೆದು ಜನಗಳಿಗೆ ಇಂಪಾಗಿರ್ಬೇಕು ಸರ್, ಒಂದು ಕೇಳ್ತಾ ಇರ್ಬೇಕಾದ್ರೆ. ಸೊ ಆ ಥರದ್ದೊಂದು ಪ್ರಯತ್ನ ಪಟ್ಟಿದ್ದೀನಿ sir.
Thank you so much sir, ನೀವು ಬಂದಿದ್ದಕ್ಕೆ. ಹಾಗೆ ಇಲ್ಲಿರುವಂಥ ಎಲ್ಲ ಗಣ್ಯರಿಗೆ, ಮಾಧ್ಯಮದವ್ರಿಗೆ ಎಲ್ರಿಗೂ ತುಂಬ ತುಂಬ thanks. ಹಾಗೆ ಅಲ್ಲಿ ನಮ್ಮ ಗುರುಗಳು ನಮ್ಮ ಚಾಮರಾಜ್ ಮಾಸ್ಟರ್ ಇದ್ದಾರೆ, thank you master. ನಿಮಗೂ ಎಲ್ಲ ಗಣ್ಯರಿಗೂ ತುಂಬ ತುಂಬ ಧನ್ಯವಾದಗಳು ಈ ನಮ್ಮ ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೆ. ಹೇಳಿ ಸರ್, ನಿಮಗೆ ಇಷ್ಟ ಆಯ್ತಾ ಸರ್ ಟ್ರೈಲರ್?
ಡೈರೆಕ್ಟ್ ಸಿನಿಮಾ ಬಗ್ಗೆ, ನಿಮ್ಮ ಕತೆ ಬಗ್ಗೆ ಬನ್ನಿ, ನಿಮ್ಮ ಪಾತ್ರದ ಬಗ್ಗೆ ಬನ್ನಿ.
ಇದು ನಿಮ್ಮ ಎಷ್ಟನೇ ಸಿನಿಮಾ ಮತ್ತು ನಿಮ್ಮ ಈ ಪಾತ್ರ?
ಸಾರಿ ಸಾರಿ ಸರ್, ಪಾತ್ರ ಹಾಂ ಹೇಳಿ ಸರ್.
ನಿಮ್ಮ ಪಾತ್ರದ ಬಗ್ಗೆ, ಸಿನಿಮಾ ಬಗ್ಗೆ ಮಾತಾಡೋಣ.
ಈ ಚಿತ್ರದಲ್ಲಿ ನನ್ನ ಪಾತ್ರ ಹೇಳಬೇಕು ಅಂದರೆ ಆರ್ಯ ಅಂತ ಸರ್. ಒಬ್ಬ ಒಳ್ಳೆಯ ಸ್ಟೂಡೆಂಟು, ಅವನಿಗೆ ಆದಂಥ ಒಂದು ಸ್ಪೆಷಲ್ ಟ್ಯಾಲೆಂಟ್ ಇರುತ್ತೆ. ಏನಂದ್ರೆ ಒಂದು ಒಳ್ಳೆ ಸ್ಕೆಚ್ ಆರ್ಟಿಸ್ಟ್ ಅವನು. ಕಾಲೇಜಲ್ಲಿ ಅವನದೇ ಆದಂಥ ಒಂದು ಫ್ರೆಂಡ್ಸ್ ಇರುತ್ತೆ, ಅವನದೇ ಆದಂಥ ಗ್ಯಾಂಗ್ ಇರುತ್ತೆ. ಆ್ಯಸ್ ಯೂಶುವಲ್ ನೀವೆಲ್ಲ ಕಾಲೇಜಲ್ಲಿ ನೋಡಿದಾಗೆ ಒಂದು ಗ್ಯಾಂಗ್ ಇದೆ ಅಂದರೆ ಅದಕ್ಕೊಂದು ಆಪೋಸಿಟ್ ಗ್ಯಾಂಗ್ ಇರುತ್ತೆ, ಒಂದು ಸೀನಿಯರ್ಸ್ ಜೂನಿಯರ್ಸ್ ಇದ್ರ ಮಧ್ಯೆ ಒಂದು ಜಗಳ ನಡೀತಾ ಇರುತ್ತೆ. ಸೊ ಆ ಥರದ್ದೊಂದು ಸಿಚುವೇಶನ್. ಸೊ ನನ್ನ ಪಾತ್ರದ ಬಗ್ಗೆ ಹೇಳಬೇಕು ಅಂದರೆ ಅದೇ, ಅವ್ನು ತುಂಬ ಡೀಸೆಂಟ್ ಹುಡುಗ, ಅಮ್ಮ ಅಂದರೆ ತುಂಬ ಇಷ್ಟ, ಫ್ರೆಂಡ್ಸ್ ಅಂದರೆ ತುಂಬ ಇಷ್ಟ, ಫ್ರೆಂಡ್ಶಿಪ್ ಬಗ್ಗೆ ತುಂಬ ವ್ಯಾಲ್ಯೂ ಕೊಡ್ತಾನೆ. ಸೊ ಅವನ ಲೈಫಲ್ಲಿ ಅಲ್ಲಿವರೆಗೂ ಯಾವ ಹುಡುಗಿಯನ್ನು ಇಷ್ಟಪಟ್ಟಿರಲ್ಲ. ಸೊ ಸಡನ್ ಆಗಿ ಒಂದಿನ ಒಂದು ಹೊಸ ಹುಡುಗಿ ಕಾಲೇಜಲ್ಲಿ ಎಂಟರ್ ಆಗ್ತಾಳೆ. ಅದಾದಮೇಲೆ ಅವನ ಲೈಫ್ ಹೇಗೆ ಚೇಂಜ್ ಆಗುತ್ತೆ, ಅಲ್ಲಿಂದ ಅವ್ನು ಯಾವ ಟರ್ನ್ಸ್ ತಗೊಳ್ತಾನೆ ಅವನ ಜೀವನದಲ್ಲಿ, ಏನಾಗುತ್ತೆ ಕೊನೆಗೆ ಅವನ ಲೈಫಲ್ಲಿ ಅನ್ನೋದೇ ಈ ಕತೆ ಸಾರಾಂಶ. ಹಾಗೆ ನನ್ನ ಪಾತ್ರ ಅದು ಹಾಗಿದೆ.
ಅಲ್ಲ, ಈ ಥರ ಕಥೆಗಳು ನೀವು ಬೇರೆ ಸಿನಿಮಾ ನೋಡಿದಂತ ಅನ್ಸಲ್ಲ ನಿಮಗೆ?
ಅನ್ಸುತ್ತೆ ಸರ್, ಇಲ್ಲ ಅಂತ ನಾನು ಹೇಳಲ್ಲ, I'll be frank with you. But ಏನಂದ್ರೆ ಇದರಲ್ಲಿ ಒಂದು ಸ್ವಲ್ಪ ಸ್ವಲ್ಪ ವಿಭಿನ್ನವಾಗಿ ಪ್ರಯತ್ನ ಮಾಡಿದೀವಿ. ಏನಂದ್ರೆ ಇದರಲ್ಲಿ ನಿಮ್ಮ ಟ್ರೈಲರಲ್ಲಿ ಒಂದು ಸ್ವಲ್ಪ ಮುಚ್ಚಿಟ್ಟಿದ್ದೀವಿ. ಅಂದ್ರೆ ಮೇ ಬಿ ನಿಮಗೆ ಎಂಡಲ್ಲಿ ಪ್ರೊಟಗನಿಸ್ಟ್ ಆಂಟಗನಿಸ್ಟ್ ಅನ್ನೋ ಥರ ಕಾಣಿಸುತ್ತೆ, ಅದು ಇರ್ಬೋದೇನೋ, ನೀವು ಸಿನಿಮಾ ನೋಡಿದಾಗ ಗೊತ್ತಾಗುತ್ತೆ. ಬಟ್ ಫ್ರೆಂಡ್ಶಿಪ್ ಲೈನ್ ತೋರಿಸಿಲ್ಲ. ಬಟ್ ಫ್ರೆಂಡ್ಶಿಪ್ಪಲ್ಲಿ ಒಂದು ಸಬ್ಟೆಕ್ಸ್ಟ್, ಒಂದು ಸಬ್ ಲೈನಲ್ಲಿ ನಾವು ಒಂಚೂರು ಟಚ್ ಮಾಡಿದ್ವಿ ಫ್ರೆಂಡ್ಶಿಪ್ ಬಗ್ಗೆ ಈ ಸಿನಿಮಾಲಿ. ಸೊ ಸಿನಿಮಾ ನೋಡಿದಾಗ ಖಂಡಿತ ಅದೊಂದು ಹೊಸ ಲೈನ್ ಅನಿಸ್ತು ನನಗೆ ಈ ಸಿನಿಮಾಲಿ. ಆಮೇಲೆ ಸರ್ ಕೇಳಿದಾಗೆ ಇದೊಂದು ಮ್ಯೂಸಿಕಲ್ ಸಿನಿಮಾ ಅಂತ ಕೇಳಿದ್ರು. 100% ಮ್ಯೂಸಿಕಲ್ ಸಿನಿಮಾ. ಯಾಕಂದ್ರೆ ನಮ್ಮ ಸಾಂಗ್ಸ್ ಮಾತ್ರ ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿ ಕೊಟ್ಟಿದ್ದಾರೆ ನಮ್ಮ ಸೂರಜ್ ಸರ್. ಸೊ ಸಿನಿಮಾ ನಾವು ನೋಡ್ಬೇಕಾದ್ರೆ ಒಂದು ಮ್ಯೂಸಿಕಲ್ ಫೀಲ್ ಇದೆ. ಸೊ ನೋಡ್ತಾ ನೋಡ್ತಾ ಒಂಥರ ಆಮೇಲೆ ಇನ್ನೊಂದು ಅಡ್ವಾಂಟೇಜ್ ಏನಂದ್ರೆ ನಮ್ಮ ಸಿನಿಮಾ ನೋಡಿ ಕೇಳೋ ಒಂದು 2 ತಾಸು ಇದೆ. ಸೊ ಕೂತ್ಕೊಂಡು ನೋಡಿದಾಗ ಎಲ್ಲೂ ಬೋರ್ ಆಗದೆ ಡೀಸೆಂಟ್ ಫಿಲ್ಮ್, ಒಂದು ಕಾಲೇಜ್ ಸ್ಟೂಡೆಂಟ್ಸ್ಗಂತೂ ಎಂಜಾಯ್ ಮಾಡುವಂಥ ಫಿಲ್ಮ್ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ ಸರ್.
ಈ ಹಿಂದೆ ಎಷ್ಟು ಸಿನಿಮಾ ಆಯ್ತು ನೀವು?
ಸರ್, ನಾನು ಮೊದಲು ಡೆಬ್ಯೂ ಮಾಡಿದ್ದು ಶ್ರೀಚಕ್ರಮ್ ಅಂತ 2016ರಲ್ಲಿ ನಮ್ಮ ಗೋವಿಂದೇಗೌಡರು ನಿರ್ದೇಶನ ಮಾಡಿದ್ದು, ಅದೇ ನಮ್ಮ ಕಾಮಿಡಿ ಕಿಲಾಡಿಗಳಲ್ಲಿರೋರು. ಸೊ ಅದಾದಮೇಲೆ ದೊಡ್ಡರಂಗೇಗೌಡರದ್ದು ಬಗ್ಗೆ ಒಂದು ಸಿನಿಮಾ ಮಾಡಿದೆ, ಹಳ್ಳಿ ಹಳ್ಳಿ ಸೊಗಡು ಅಂತ. ಅದು 2017 ಸೆಪ್ಟೆಂಬರ್ ರಿಲೀಸ್ ಆಯಿತು. ಅದಾದಮೇಲೆ ಒಂದು ಚಿಕ್ಕ ಬ್ರೇಕ್ ತಗೊಂಡೆ ಸಿನಿಮಾಯಿಂದ. ಒಂದು ಧಾರಾವಾಹಿ ಮಾಡೋಣ ಒಂದು ವರ್ಷ ಅಂತ ಹೋಗಿ ಒಂದು 6 ವರ್ಷ ಆಗೋಯ್ತು. ಈ 6 ವರ್ಷದಲ್ಲಿ 6 ಧಾರಾವಾಹಿಗಳಲ್ಲಿ ಅಭಿನಯಿಸಿದ್ದೀನಿ. ಅದಾದಮೇಲೆ ಇತ್ತೀಚೆಗೆ ಮಾಡಿದ್ದು ಜೇನುಗೂಡು ಲಾಸ್ಟ್ ನಾನು ಮಾಡಿದ್ದು. ಅದಾದಮೇಲೆ ಮತ್ತೆ ವಾಪಸ್ ಇನ್ನ ಸಾಕು ಅನ್ಸಿ ಇನ್ನ ಮತ್ತೆ ಬೆಳಿತಾರೆ ಬರೋಣ ಅಂತ ಅನ್ಕೊಂಡು ಗ್ಯಾಪ್ ತಗೊಂಡೆ ಒಂದು ವರ್ಷ. ಆ ಟೈಮಲ್ಲೇ ನನಗೆ ಸಿನಿಮಾ ಸಿಕ್ತು. ಅದು ನಮ್ಮ ಗೋವಿಂದಗೌಡರ ಕಡೆಯಿಂದಾನೆ, GG ಸರಿಂದ. ಒಂದಿನ ಈ ಥರ ಒಂದು ಸಿನಿಮಾಗೆ ಹೀರೋ ಹುಡುಕ್ತಾ ಇದ್ದಾರೆ ಯಾರೋ, ನೀವು ಯಾಕೆ ಹೋಗಿ ಒಂದ್ಸರಿ ಭೇಟಿಯಾಗಿ ಬರಬಾರ್ದು ಅಂತ. ಆ ಥರ ಜರ್ನಿ ವಾಪಸ್ ಶುರುವಾಗಿ ಮತ್ತೆ ವಾಪಸ್ ಚಿತ್ರರಂಗಕ್ಕೆ ಬರೋ ಆಯಿತು.
ನಿಮಗೆ ಎಷ್ಟು ಸ್ಕೋಪ್ ಇದೆ ಈ ಸಿನಿಮಾದಲ್ಲಿ?
ಸರ್, ಪರ್ಫಾರ್ಮೆನ್ಸ್ಗಂತೂ ತುಂಬ ಚೆನ್ನಾಗಿ ಸ್ಕೋಪ್ ಸಿಕ್ಕಿದೆ ಸರ್. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಆ್ಯಕ್ಚುಲಿ ಇಂಟ್ರಡಕ್ಷನ್ ಸಾಂಗ್ ಅದೆಲ್ಲ ನಮ್ಗೆ ಐಡಿಯಾನೇ ಇರಲಿಲ್ಲ. ಬಟ್ ನಮ್ಮ ಡೈರೆಕ್ಟರ್ ಸರ್ ತುಂಬ ಆಸೆ ಇತ್ತು, ನಮ್ಮ ಹೀರೋನ ಹೀಗೆ ತೋರಿಸ್ಬೇಕು, ಕಾಲೇಜಲ್ಲಿ ಈ ಥರ ಒಂಥರ ಸ್ಟೈಲಿಶ್ ಆಗಿ ತೋರಿಸ್ಬೇಕು, ಚೆನ್ನಾಗಿ ತೋರಿಸ್ಬೇಕು. ಆಮೇಲೆ ಪರ್ಫಾರ್ಮೆನ್ಸಿಗೆ ಸ್ಕೋಪ್ ಇದೆ. ಪ್ರೀ ಕ್ಲೈಮ್ಯಾಕ್ಸ್ ಅಲ್ಲಿ ನೀವು ಸಿನಿಮಾ ನೋಡಿದಾಗ ಪ್ರೀ ಕ್ಲೈಮ್ಯಾಕ್ಸ್ ತುಂಬಾ ಚೆನ್ನಾಗಿದೆ. ಒಂದು ಕಾನ್ವರ್ಸೇಷನ್ ಅಂದ್ರೆ ಒಂದು 4 ವರ್ಷ, ಕತೆ ಹೇಳ್ಬೋದು ಸರ್, ಒಂದು ಎಷ್ಟೋ ವರ್ಷ ಆದ್ಮೇಲೆ ಹೀರೋನ ಭೇಟಿ ಆದಾಗ ಅದೊಂದು ಏನಿದೆ ಅಲ್ಲ ಸನ್ನಿವೇಶ ತುಂಬಾ ಚೆನ್ನಾಗಿ ಬಂದಿತ್ತು. ಅಲ್ಲೆಲ್ಲೋ ಆ ಕೆಲವು ಸೀನ್ಸ್ ನನಗೆ ಪರ್ಫಾರ್ಮೆನ್ಸ್ಗೆ ಹೆಲ್ಪ್ ಆಗಿತ್ತು ಅಂತ ಅನ್ಸುತ್ತೆ.
ನಿಮ್ಮ ಕಾಲೇಜ್ ಲೈಫ್ ನೆನಪಾಯ್ತಾ?
ನನ್ನ ಕಾಲೇಜ್ ಲೈಫಲ್ಲಿ ಹೇಳ್ಬೇಕಂದ್ರೆ ಸರ್, ತುಂಬ ತುಂಬ ನಾಟಿನೂ ಅಲ್ಲ, ತುಂಬ ಡೀಸೆಂಟ್ ಅಲ್ಲ sir, mid range, okay, ಅವ್ನ ಆವ್ರೇಜ್ ಸ್ಟೂಡೆಂಟ್ ಸರ್.
ಇತ್ತೀಚೆಗೆ ಥಿಯೇಟರ್ ಜನ ಬರಲ್ಲ, ಟಿವಿ ಮುಂದೆ ಕುಂತಾರೆ ಅಂತ.
100%.
ನಿಮಗೆ ಟಿವಿ ಮುಂದೆ ತುಂಬ ಜನ ಫ್ಯಾಮಿಲಿ ಆಡಿಯನ್ಸ್ ಇದ್ದಾರೆ.
ಹೌದು ಸರ್.
ಅವ್ರನ್ನ ಥಿಯೇಟರ್ ಕರ್ಕೊಂಬರ್ತಾರೆ ಪ್ಲಾನ್?
ಅದು ಆ್ಯಕ್ಚುಲಿ ತುಂಬ ಚಾಲೆಂಜಿಂಗ್ ಸರ್. ನಾನು ನಿಮ್ಮ ಹತ್ರ ಫ್ರ್ಯಾಂಕ್ ಆಗಿರ್ತೀನಿ, ಯಾಕಂದರೆ ನೀವು ಹೇಳ್ದಾಗೆ ಅದು ನಿಜ. ಯಾಕಂದರೆ ಟಿವಿ ಆಡಿಯನ್ಸ್ ಥಿಯೇಟ್ರಿಗೆ ಬರ್ತಾರೋ ಇಲ್ಲೋ ಗೊತ್ತಿಲ್ಲ, ಬಟ್ ಥಿಯೇಟರ್ ಆಡಿಯನ್ಸ್ ಸಿನಿಮಾ ಟಿವಿಯಲ್ಲಿ ನೋಡ್ಬೋದು ಸೀರಿಯಲ್ಸ್ನ. ಅದೇ ಚಾಲೆಂಜ್ ಸರ್. ಆ ಚಾಲೆಂಜ್ನ ನಾವು ಹೇಗೆ ಗೆಲ್ತೀವಿ ಅನ್ನೋದೇ ನಮ್ಮ ತಂಡದ ಮೇಲೆ, ಇಡೀ ತಂಡದ ಮೇಲಿದೆ. ಹೋಪ್ಫುಲಿ ನಾವು ಅದನ್ನು ಯಶಸ್ವಿಯಾಗಿ ಗೊಳಿಸ್ತೀವಿ ಅಂತ ಅನ್ಕೊಂಡಿದ್ದೀವಿ.
ಈಗ ಸೀರಿಯಲ್ ನಡೀತಾ ಇದೆಯಾ ಸರ್ ನಿಮ್ಮದು?
ಈಗ ರೀಸೆಂಟಾಗಿ ಶಾಂತಿ ನಿವಾಸಲ್ಲಿ ಮಾಡ್ತಾ ಇದ್ದೀನಿ ಸರ್, ಒಂದು ಗೆಸ್ಟ್ ರೋಲ್ ಮಾಡ್ತಾ ಇದ್ದೀನಿ. ಉದಯ ಟಿವಿಯಲ್ಲಿ ಬರ್ತಾ ಇದೆ ಶಾಂತಿ ನಿವಾಸ 8:30ಗೆ ಈಗ.
ಅದೇ ಅಲ್ಲಿ ಸೀರಿಯಲ್ ಮುಖಾಂತರ ಏನಾದ್ರು ಪ್ರಮೋಷನ್ ಮಾಡ್ಕೊಂಡು ನಿಮ್ಮ ಸಿನಿಮಾ ರಿಲೀಸ್ ಆಗ್ತದೆ ಏನಾದ್ರು?
ಅಂದರೆ ನನ್ನ ಸೀರಿಯಲ್ ತಂಡದವರು, ಸೀರಿಯಲ್ ಕಲಾವಿದರಾಗಲಿ, ಡೈರೆಕ್ಟರ್ಗಳಾಗಲಿ, ಅವರೆಲ್ಲ ಬೈಟ್ಸ್ ಕೊಡೋದಾಗಲಿ, ನನ್ನ ಸಿನಿಮಾ ಜರ್ನಿಗೆ ಸಪೋರ್ಟ್ ಮಾಡೋದಾಗ್ಲಿ ಎಲ್ಲ ಮಾಡಿದ್ದಾರೆ. ಸೊ ಅವ್ರ ಕಡೆಯಿಂದ ಏನಾಗ್ತಿದೆಯೋ ಆ ಪ್ರಯತ್ನ ನಾನು ಮಾಡ್ತಾ ಇದ್ದೀನಿ ಸರ್.
ಇದು ಕಾಲೇಜ್ ರೌಂಡ್ಸು ಮಾಡಿ ಒಂದು.
ಹಾಂ ಸರ್, ಅದೇ ಈಗ ಅದೇ ಪ್ಲ್ಯಾನಲ್ಲಿ ಇದ್ದೀವಿ. ಈಗ ಇವತ್ತು ನಿನ್ನೆ ಅಲ್ಲ, 27 ನಿನ್ನೆ ಅಲ್ಲ, ನಿನ್ನೆಯಿಂದ ಶುರು ಆಗಿದೆ ಸರ್. ಅಂದರೆ ಇಡೀ ಎಂಟೈರ್ ಕರ್ನಾಟಕದಲ್ಲಿರೋ ಕಾಲೇಜ್ಗಳಿಗೆ ಒಂದು ಟ್ಯಾಬ್ಲೆಟ್ ಗಾಡಿ ಮಾಡಿದ್ದೀವಿ, ವಿತ್ ಟ್ರೈಲರ್ ತೋರಿಸ್ಕೊಂಡು ಎಲ್ಲ ಕಾಲೇಜ್ಗಳಿಗೆ ಹೋಗೋಣ ಅಂತ. ನಾವು ನಾಳೆಯಿಂದ ಹೋಗ್ತಾ ಇದ್ದೀವಿ.
ಎಲ್ಲರೂ ಅದೇ ಮಾಡ್ತಾ ಇದ್ದಾರೆ, ಏನು ಯೂಸ್ ಆಗ್ತಾ ಇಲ್ಲ. ಕಾಲೇಜಿಗೆ ಹೋಗ್ತಾ ಇದ್ದಾರೆ ಕಾಲೇಜ್.
ಕರೆಕ್ಟೇ ಸರ್. ಅಂದರೆ ಮೇ ಬಿ ಅದೇ ನೀವು ಹೇಳಿದಾಗೆ ನಾವು ಏನಾದರೂ ಒಂದು ಸ್ವಲ್ಪ ಟ್ರೈಲರಲ್ಲಿ ಅಥವಾ ನಮಗಿರೋ ಅಡ್ವಾಂಟೇಜ್ ಅಂದರೆ ಸಾಂಗ್ಸು, ಅದನ್ನು ಪ್ರಯತ್ನ ಮಾಡ್ತಾ ಇದ್ದೀವಿ. FMಗಳಲ್ಲಾಗಲಿ ಯೂಟ್ಯೂಬ್ಗಳಲ್ಲಾಗಲಿ ಅಟ್ಲೀಸ್ಟ್ ಸಾಂಗ್ಸ್ನ ರೀಚ್ ಆಗೋದು. ಯಾಕಂದ್ರೆ ನಮಗೆ ಕಾನ್ಫಿಡೆನ್ಸ್ ಇದೆ. ಈಗ ಹೊಸಬರಿಗೆ ನಾವು ಇಮಿಡಿಯೇಟಾಗಿ ಇಂಪ್ಯಾಕ್ಟ್ ಮಾಡಬೇಕು ಅಂದ್ರೆ ನನ್ನ ಪ್ರಕಾರ ಅಟ್ಲೀಸ್ಟ್ ಸಾಂಗ್ಸ್ ಬೇಕು, ಒಳ್ಳೆ ಸಾಂಗ್ಸ್. ಅದು ಕೊಡೋದ್ರಲ್ಲಿ ಯಶಸ್ವಿ ಆಗಿದ್ದೀವಿ ನಮ್ಮ ಚಿತ್ರತಂಡ.
ನಿಮ್ಮ ಪ್ರಚಾರಕ್ಕೆ ಹೀರೋಯಿನ್ ಬರಲ್ವಾ?
ಬರ್ತಾರೆ ಸರ್, ಬಟ್ ಇವತ್ತು ಪಾಪ ಅವರು ಈ ಪ್ರಶ್ನೆ ನೀವು ಅವ್ರಿಗೆ ಕೇಳಬೇಕು. ಬಟ್ ಆದರೆ ಶೂಟಿಂಗಲ್ಲಿದ್ದಾರೆ, ಹಾಗಾಗಿ ಅವ್ರು ಬರೋಕ್ಕಾಗಿಲ್ಲ ಹೈದರಾಬಾದಲ್ಲಿ ಸರ್.
ಆಂಧ್ರದಲ್ಲಿ ಇದ್ದಾರೆ ಅಂದರು ನೆಕ್ಸ್ಟ್ ಇವ್ರು ರಿಲೀಸ್ಗೆ ಇನ್ನೊಂದು ವಾರ ಇದೆ, ಪ್ರಚಾರಕ್ಕೆ ಬರಲ್ವಾ?
ಅದು ನೀವು ನಮ್ಮ ಪ್ರೊಡ್ಯೂಸರ್ ಸರ್ಗೆ ಆಮೇಲೆ ನಿರ್ದೇಶಕರಿಗೆ ಕೇಳಬೇಕು ಸರ್, ಅದ್ರ ಮಾಹಿತಿ ನನಗಿಲ್ಲ, ಕ್ಷಮಿಸಿ.
ಜಾಸ್ತಿ ಟಚಲ್ಲಿ ಇಲ್ಲ ಅಂತ.
ಟಚ್ ಇಲ್ಲ ಸರ್,
ಒಳ್ಳೆ ಸ್ಟೂಡೆಂಟ್, ಒಳ್ಳೆ ಸ್ಟೂಡೆಂಟ್,
ಯಾಕೆ ಅವಾಗ ಅವಾಗ ಟ್ರೋಲ್ ಆಗ್ಬಿಟ್ರೆ ಕಷ್ಟ.
ಅದೇ ಒಳ್ಳೆ ಸ್ಟೂಡೆಂಟ್ ಒಂದು.
ಅಷ್ಟೇ ಸರ್. ನಮ್ಮ
ಇಲ್ಲಿ ಬಂದಿರೋ media, print media, social media ಎಲ್ರಿಗೂ welcome.
ಏನು ಗೆಟಪ್ ಕಾರಣ ಸರ್? ರಿಯಲ್ ಗೆಟಪ್ ಇದು ಸಿನಿಮಾ ಬಿಟ್ಟಿದೆ ಗೆಟಪ್ ಇದು?
ಇಲ್ಲ ಇಲ್ಲ ಸರ್, ಇದು ಮುಂಚಿಂದನೇ ಇದೆ ಗೆಟಪ್ ಇದೆ.
ಯಾಕೆ ಸಿನಿಮಾದಲ್ಲಿ ಮಕ್ಕಳೆಲ್ಲ ಹೇಳಿದ್ರೆ
ಇಲ್ಲ, ಆ ಥರದ್ದು ಏನಿಲ್ಲ, ಸ್ಟಾರ್ಟಿಂಗಿಂದನೂ ಹಿಂಗೆ ಇದ್ದೀನಿ.
ಸರ್, ಈ ಕ್ಯಾರೆಕ್ಟರ್ ಮಾಡಬೇಕು ಅಂತ ಏನಾದರೂ ಉದ್ದೇಶ ಇತ್ತು?
ಇಲ್ಲ, ಆ ಥರ ಉದ್ದೇಶ ಏನಿರಲಿಲ್ಲ. ನಮ್ಮ ಡೈರೆಕ್ಟರ್ ಸರ್ ಕಥೆನ ಹೇಳ್ತಾ ಹೇಳ್ತಾ ಅವ್ರಿಗೆ ಒಂದು ರಾ, ಆಮೇಲೆ ಈ ಮೂವಿಗೆ ಒಂದು ವಿಲನ್ ಬೇಕಾಯಿತು. ಅದನ್ನ ಹುಡುಕ್ತಾ ಟೈಮಲ್ಲಿ ಅವ್ರು ನನಗೆ ಫೋರ್ಸ್ ಮಾಡಿದ್ರು, ಸರ್ ನೀವು ಯಾಕೆ ಮಾಡೋಕ್ಕಾಗಲ್ಲ ಅಂತ. ನಾನಂದೆ ನಾನು ಪ್ರೊಫೆಷ್ನಲ್ ಅಲ್ಲ, ಬಟ್ ಅವ್ರು ಹೇಳಿದ್ರು ಮಾಡೋಣ ಸರ್, ಸ್ವಲ್ಪ ಟ್ರೈ ಮಾಡೋಣ ಅಂತ ಹೇಳಿ ಒಂದು negative role, main villain role ಮಾಡಿದ್ದೀನಿ.
ಸಾಮಾನ್ಯ ದುಡ್ಡು ಹಾಕಿದವ್ರು ಹೀರೋ ಆಗ್ಬಿಡ್ತಾರೆ, ನೀವು ವಿಲನ್ ಆಗ್ಬಿಡ್ತಾರೆ.
ಇಲ್ಲ, ನಾನು ಸ್ಟಾರ್ಟಿಂಗಿಂದನೂ ಅಷ್ಟೇ ಸರ್. ಈ ಲುಕ್ಕಿಗೆ ನೀವು ಕೇಳ್ತಾ ಇದ್ರ, ಈ ಲುಕ್ಕಿಗೆ ನನಗೆ ಹೀರೋ ಆಗೋಕೆ ಇಷ್ಟ ಇಲ್ಲ ಸರ್. ಹೊಸಬ್ರು ಬಹಳ ಜನ ಇದ್ದಾರೆ ಸರ್ ಕಾಯ್ಕೊಂಡು ಹೀರೋ ಆಗೋಕ್ಕೆ. ಅವ್ರಿಗೆ ಅವಕಾಶ ಕೊಡೋಣ.
ಓಕೆ. ಈ ಸಿನಿಮಾ ಮಾಡಬೇಕು ಅನ್ಸಿದ್ಯಾ ಯಾಕೆ ಸರ್ ತಮಗೆ?
ಒಂದು ಪ್ಯಾಷನ್ ಇತ್ತು ಸರ್ ಸ್ಟಾರ್ಟಿಂಗ್.
ನೀವು ಹೀರೋ ಆಗಿದ್ರೆ ಫಿಲಮ್ ವಿಲನ್ ಆಗ್ಬಿಡ್ತಾ ಇದ್ರಿ ನೀವು.
ಅದೇ ನೆಕ್ಸ್ಟು ನಿಮ್ಮ ಮುಖಾಂತರ ಒಳ್ಳೇದೇ ಆಗಲಿ, ಆ ಥರ ಚಾನ್ಸ್ ಸಿಕ್ಕಿದಾಗ ಮಾಡೋಣ ಸರ್.
ಯಾರು ಸರ್ ಡಿಸ್ಟ್ರಿಬ್ಯೂಟರ್ ಈಗ ಈ cinema?
Shalini arts, Jack Manju sir.
Jack. ಈ ಥಿಯೇಟರ್ ಸೆಟಪ್ಸ್ ಎಲ್ಲ ಸ್ವಲ್ಪ ನೋಡ್ಕೋಬೇಕು, ಯಾಕಂದರೆ ಈಗೆಲ್ಲ ಓಕೆ, ರಿಲೀಸ್ ಟೈಮ್ಗೆ ಅದ್ರ ಬಾಧೆ ನಿಮಗೆ ಗೊತ್ತಾಗೋದು. ನೀವೇ ನಿರ್ದೇಶಕರು ಪರದಾಡ್ತಿರ್ತೀರಿ. ಆ ಥಿಯೇಟರ್ ಸೆಟಪ್ಗೆಲ್ಲ ಪ್ಲಾನ್ ಆಗಿದೆಯಾ ಏನಾದರೂ?
ಎಲ್ಲ ಪ್ಲ್ಯಾನ್ ಔಟ್ ಆಗಿದೆ ಸರ್.
ಎಷ್ಟು ಥಿಯೇಟ್ರು ಅಂತ ಏನಾದ್ರು ಹೇಳಿದಾರಾ? ಬರ್ತೀವಿ ಇಷ್ಟು ಥಿಯೇಟ್ರ್.
ಇಲ್ಲ, ಸದ್ಯಕ್ಕೇನು ಹೇಳಿಲ್ಲ ಸರ್. ಅರೌಂಡು ಒಂದು 35 ಥಿಯೇಟರ್ಸ್ಗೆ ಸ್ಟ್ಯಾಂಡೀಸ್ಗಳೆಲ್ಲ ಹಾಕಿದ್ದೀನಿ. ಪ್ರಶಾಂತ್ ಅವರು ಬಂದಿದ್ದಾರೆ, ಡಿಸ್ಟ್ರಿಬ್ಯೂಟ್ರು.
ಅವ್ರ ಕಡೆ ಹೋಗಿ.
ಹೌದು.
ಈ ಆ್ಯಕ್ಟಿಂಗ್ ಕಂಟಿನ್ಯೂ ಮಾಡ್ತೀರಾ ಅಥವಾ ಇದೊಂದೇ ಸಿನಿಮಾ ನಿಲ್ಲಿಸ್ಬಿಡ್ತೀರಾ?
ನೋಡೋಣ ಸರ್. ಸ್ಟಾರ್ಟಿಂಗ್ ಇವಾಗ ತಾನೇ ಹೆಜ್ಜೆ ಹಾಕಿದ್ದೀನಿ. ಎಲ್ಲ ಮೇನ್ ಪಬ್ಲಿಕ್ಕಿಂತ ನೀವು ರೀಚ್ ಮಾಡ್ತೀರಾ, ಅದಾದ್ಮೇಲೆ ಪಬ್ಲಿಕ್ ಏನು ಪ್ರೀತಿ ಕೊಡ್ತಾರೆ ಅದ್ರ ಮೇಲೆ ಡಿಪೆಂಡ್ ಸರ್. ಅಂಥದ್ದು ಏನೋ ಚಾನ್ಸ್ ಸಿಕ್ಕಿದಾಗ ನಂದೇ ಪ್ರೊಡಕ್ಷನಲ್ಲಿ ಮಾಡ್ತೀನಿ, ಇಲ್ಲಿ ಇನ್ನೊಬ್ರು ಏನೋ ಅವಕಾಶ ಕೊಟ್ಟರೆ ಮಾಡ್ತೀನಿ ಸರ್.
ಏನು ತಮ್ಮದು ಬಿಸ್ನೆಸ್ ಸರ್?
ಅಲ್ಲ, ನಾನು ವಿಲನ್ ಆಗ್ತೀನಿ ಸರ್, ಹೀರೋ ಆಗಕ್ಕೆ ಇಷ್ಟನೇ ಇಲ್ಲ ಸರ್. ಅವ್ರಿಗೆ ಕಾಂಪಿಟೇಟ್ ಮಾಡೋಕ್ಕಾಗಲ್ಲ, ಯಾಕಂದ್ರೆ ಅವ್ರು ಸೀನಿಯರ್ ಆಗಿದ್ದಾರೆ. ಬಟ್ ಅವ್ರ ಹತ್ರ ಒಂದು ಸ್ವಲ್ಪ ಬುದ್ಧಿ ಕೇಳ್ಕೊಂಡು ಸರ್ ಯಾವ ಥರ ಮಾಡಬೇಕು ಅಂತ ಕೇಳ್ಕೊಳೋಣ.
ಏನು ಬಿಸ್ನೆಸ್ ಸರ್
ಅವ್ರ ಕೋಟೆ ಕೊಟ್ಕೊಂಡಿದ್ದಾರೆ.
ಸರ್? ಏನು ತಮ್ಮದು ಬಿಸ್ನೆಸ್? ಏನು ತಮ್ಮ ಬಿಸ್ನೆಸ್?
ನನ್ನ ಹೆಸರು, ನಂದು ಐರನ್ ಆ್ಯಂಡ್ ಸ್ಟೀಲ್ ಬಿಸ್ನೆಸ್ ಇದೆ ಪೀಣ್ಯ ಇಂಡಸ್ಟ್ರಿಯಲಲ್ಲಿ.
ಅಲ್ಲ, ಏನು ಬಿಸ್ನೆಸ್ ತಾವು ಮಾಡೋದು?
ಅಲಾಯ್ ಸ್ಟೀಲ್ ಬಿಸ್ನೆಸ್ ಮಾಡ್ತೇನೆ.
ಗಟ್ಟಿಮುಟ್ಟಿ ಆಗಿದ್ದೀರಾ, ಗಟ್ಟಿಮುಟ್ಟಿ ಪ್ರೊಡ್ಯೂಸರು,
ಆ ಥರ ಏನಿಲ್ಲ sir.
Iron steel producer.
Thank you, thank you sir.
ಎಲ್ರಿಗೂ ನಮಸ್ತೆ. ನನ್ನ ಹೆಸರು ಸೂರಜ್ ಜೋಯಿಸ್ ಅಂತ. ಇದೊಂದು ನನ್ನ ಲೆಕ್ಕದ ಪ್ರಕಾರ ಒಂದು 12ನೇದು 13ನೇ ಸಿನಿಮಾ ಇರಬೇಕು. ಸೊ ಈ ಹಿಂದೆ ರಾಗು, ಬಿಚ್ಚುಗತ್ತಿ ಈ ತರದೊಂದಷ್ಟು ಸಿನಿಮಾಗಳು ಮಾಡಿದ್ದೆ. ನನಗೆ ಮಧ್ಯದಲ್ಲಿ ಒಂದು ಲಿರಿಸಿಸ್ಟ್ ಆಗಿ ಯಾವ್ದೋ ಬೇರೆ ವಿಷಯಕ್ಕೆ ಯಾವ್ದೋ ಮೀಟಿಂಗಿಗೆ ಹೋದಾಗ ನನಗೆ ಸಂಜು ಅವರು ಪರಿಚಯ ಆಗಿದೆ. ಆಕ್ಚುಲಿ ಅವ್ರ ಇಂಡಸ್ಟ್ರಿಗೆ ಡೈರೆಕ್ಟರ್ ಆಗಕ್ ಮುಂಚೆ ಅವರು ಲಿರಿಸಿಸ್ಟ್, ಆಕ್ಚುಲಿ ಬೇಸಿಕ್ಲಿ ರೈಟರ್ ಆಗಿ ಕೂಡ ಸ್ಕ್ರೀನ್ ಪ್ಲೇಗಾಗಿ ಇದಕ್ಕೆಲ್ಲದಕ್ಕೂ ಕೂಡ ಅವರು ಕೆಲಸ ಮಾಡಿದ್ದಾರೆ. ತುಂಬಾ ಸಿನಿಮಾಗಳಿಗೆ ಕೆಲಸ ಮಾಡಿದ್ದಾರೆ, ಒಳ್ಳೊಳ್ಳೆ ಸಿನಿಮಾಗಳಿಗೆ. ಸೊ ಈ ವಿಷಯ ನನಗೆ ಈ ತರದೊಂದು ಮಾಡ್ತಾ ಇದೀವಿ ಅಂತ ಹೇಳಿದಾಗ ನಾನು ಅಷ್ಟು ಸೀರಿಯಸ್ ಆಗಿ ದೇವರಣಗೂ ತಗೊಂಡಿರ್ಲಿಲ್ಲ. ಸಡನ್ ಒಂದ್ ದಿವಸ ಫೋನ್ ಮಾಡಿ ಕರೆದು ಅಡ್ವಾನ್ಸ್ ಮಾಡಿಸಿ ಹಿಂಗೆ ಕತೆನೂ ಹೇಳದಲ್ಲೇ ಹಂಗೆ ಒಂದ್ ಸತಿ ಕಳಿಸ್ಬಿಟ್ರು. ಆಮೇಲೆ ಒಂದ್ಸತಿ ಏನ್ ಹಾಡ್ ಏನ್ ಕಂಪೋಸ್ ಮಾಡ್ಬೇಕು, ಏನು ಕೂತ್ಕೊಂಡು ಮಾಡೋಣ ಅಂದ್ರೆ ಏನು ಕತೆ ಹೇಳಲಿಲ್ಲ. ಹಂಗೆ ನಿಮ್ಮ ಒಂದ್ ಈ ತರದ ಒಂದು ಲವ್ ಸಾಂಗು ಹಿಂಗೆ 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 ಅಂತ ಒಂದಷ್ಟು ಹೇಳಿ ಅದನ್ನ ಹಂಗೆ ಮಾಡಿಸಿದ್ರು. ಬಟ್ ಆದ್ರೆ ಅವ್ರಿಗೆ ಒಂದು ಏನ್ ಹೇಳ್ತೀರಾ, ಅದೊಂದು ಇಂಟ್ಯೂಷನ್ ತುಂಬಾ ಚೆನ್ನಾಗಿದೆ. ಈ ಹಾಡುಗಳು ನೀವು ಕೇಳ್ತಾ ಇದ್ದೀರಾ ಅಂದ್ರೆ ಅದಕ್ಕೆ ನಾನು ಕಂಪ್ಲೀಟ್ ಕ್ರೆಡಿಟ್ಸ್ ಅವ್ರಿಗೆ ಕೊಡ್ಬೇಕು. ತುಂಬಾ ಚೆನ್ನಾಗಿ ನನ್ನಿಂದ ಕೆಲಸ ತಗೊಂಡಿದ್ದಾರೆ ಅಂತ ಹೇಳ್ಬೇಕು ಆಕ್ಚುಲಿ. ಸೊ ಒಂದು ಲಿರಿಕ್ಸ್ಗೆ ಎಷ್ಟು ಇಂಪಾರ್ಟೆನ್ಸ್ ಕೊಡಬೇಕು, ಎಷ್ಟು ಟ್ಯೂನಿಗೆ ಎಷ್ಟು ಇಂಪಾರ್ಟೆನ್ಸ್ ಕೊಡಬೇಕು, ಹಾಗೆ ಬ್ಯಾಕ್ ಗ್ರೌಂಡ್ ಸ್ಕೋರಿಗೆ ಬಂದ್ರೆ ಎಷ್ಟು ಅದಕ್ಕೆ ನಾನು ಸೀನ್ಸ್ಗಳಿಗೆ ಇಂಪಾರ್ಟೆನ್ಸ್ ಹೆಂಗೆ, ಎಲ್ಲಿ ಸೈಲೆನ್ಸ್ ಮಾಡಬೇಕು, ಎಲ್ಲಿ ಜಾಸ್ತಿ ಇದು ಮಾಡಬೇಕು, ತುಂಬಾ ಒಂದಷ್ಟು ಸುಮಾರು ವಿಷಯಗಳು ಆಕ್ಚುಲಿ ನಾನು ತುಂಬಾ ಕಲಿತೆ ಆಕ್ಚುಲಿ ಇದರಲ್ಲಿ.
ಇನ್ನೊಂದು ನೀವು ಕೇಳಿದ್ರಿ ಈ ಸಿನಿಮಾ ಅಲ್ಲಿ ಸ್ಪೆಷಲ್ ಏನು ಅಂತ. ಕಾಮಿಡಿ ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ ನಮ್ಮ ಸಿನಿಮಾಲ್. ಆಕ್ಚುಲಿ ಹೇಳ್ಬೇಕು ಅಂದ್ರೆ ಹುಲಿ ಕಾರ್ತಿಕ್ ಅವ್ರದ್ದು ಹಾಗೆ ನಮ್ಮ ಆರವ್ ಅವ್ರದ್ದು ತುಂಬಾನೇ ಚೆನ್ನಾಗಿದೆ. ಜೊತೆಗೆ ಡೈಲಾಗ್ಸ್ ಗಳು ತುಂಬಾನೇ ಚೆನ್ನಾಗಿ ಬರ್ದಿದ್ದಾರೆ ಆಕ್ಚುಲಿ ನಮ್ಮ ಸಂಜು ಅವರು. ಹಾಗೆ ಇದು ಒಂದು ಜರ್ನಿಗ್ ರಿಲೇಟೆಡ್ ಆಗಿರುವಂತ ಒಂದು ಸಬ್ಜೆಕ್ಟ್ ಆಗಿರೋದ್ರಿಂದ ಸುಮಾರು ಒಂದಷ್ಟು ತುಂಬಾ ಒಳ್ಳೊಳ್ಳೆ ವಿಷಯಗಳನ್ನ ತುಂಬಾ ಚೆನ್ನಾಗಿ ಹೆಣೆದಿದ್ದಾರೆ ನಮ್ಮ ಸ್ಟೋರಿಲಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಜೊತೆಗೆ ಹಾಡ್ ಬಗ್ಗೆ ಹೇಳ್ಬೇಕು ಅಂದ್ರೆ 4 ಹಾಡಿದೆ. ಸೊ ಅದ್ರಲ್ಲಿ 2 ಹಾಡು ನಾನು ಹಾಡ್ಬೇಕು ಅಂತ ಇರ್ಲಿಲ್ಲ, ಬಟ್ ಆದ್ರೆ ನಮ್ಮ ಡೈರೆಕ್ಟರ್ ಹಾಗೂ ಟೀಮ್ ಎಲ್ಲರೂ ನೀವೇ ಹಾಡಿ, ನಿಮ್ ವಾಯ್ಸ್ ಚೆನ್ನಾಗಿದೆ ಅಂತ ಹೇಳಿದಕ್ಕೋಸ್ಕರ ನಾನೇ ಹಾಡಿದೆ. ಇನ್ನೆರಡು ಶಮೀರ್ ಮುಡಿಪು ಅಂತ ಒಬ್ರು, ಹಾಗೆ ಇನ್ನೊಂದು ಅರ್ಮಾನ್ ಮಲಿಕ್ ಅವ್ರ ಕೈಲಿ ಹಾಡ್ಸಿದ್ವಿ. ಜೊತೆಗೆ ಸುನಿಧಿ ಗಣೇಶ್ ಅಂತ. ಸೊ ನಮ್ಗೆ ಆರವ್ ಅವರು ಆಕ್ಚುಲಿ ನಮ್ಮ ಸೀರಿಯಲ್ಗಳಲ್ಲಾಗ್ಲಿ ಇದ್ರಲ್ಲಾಗ್ಲಿ ನೋಟೆಡ್ ಫೇಸ್ ಆದ್ರೂ ಕೂಡ ಈ ಸಿಲ್ವರ್ ಸ್ಕ್ರೀನ್ ಆದ್ರೆ ನಮ್ಮ ಥಿಯೇಟರ್ಗೆ ಅಂತ ಬಂದಾಗ ಒಂದು ಪರಿಚಯ ಎಲ್ಲರಿಗೂ ವೈಡ್ ರೀಚ್ ಇರ್ಲಿ ಅಂತ ಒಂದೇ ಒಂದು ಕಾರಣಕ್ಕೋಸ್ಕರ ಆ ನಮ್ಮ ಅರ್ಮಾನ್ ಮಲಿಕ್ ಅವ್ರನ್ನ ಆಕ್ಚುಲಿ ಹಾಡ್ಸೋಣ ಅಂತ ಹೇಳಿ ನಮ್ಮ ಪ್ರೊಡ್ಯೂಸರ್ಗೆ ತುಂಬಾ ಟಾರ್ಚರ್ ಕೊಟ್ಬಿಟ್ಟು <laughs> ಸೊ ಅವರು ಇಷ್ಟಪಟ್ಟು ಅವರು ಓಕೆ ಮಾಡೋಣ ಒಳ್ಳೆ ಡಿಸಿಷನ್ ಅಂತ ಹೇಳಿ ಹೋಗಿ ರೆಕಾರ್ಡ್ ಮಾಡ್ಕೊಂಡ್ ಬಂದ್ವಿ. ಬ್ಯಾಕ್ ಗ್ರೌಂಡ್ ಸ್ಕೋರ್ ನಾನು ಹೇಳ್ಬೇಕು ಅಂದ್ರೆ ಒಳ್ಳೊಳ್ಳೆ ಆಕ್ಷನ್ ಸೀಕ್ವೆನ್ಸಸ್ ಕೂಡ ಇದೆ, ಯಾರು ಹೇಳಲಿಲ್ಲ. ನಮ್ಮ ಆರವ್ ಅವ್ರು ಆಕ್ಚುಲಿ ಸಿಕ್ಕಾಪಟ್ಟೆ ರಿಸ್ಕ್ ತಗೊಂಡು ತುಂಬಾನೇ ಚೆನ್ನಾಗಿ ಆಕ್ಚುಲಿ ಆಕ್ಷನ್ ಸೀಕ್ವೆನ್ಸಸ್ ಮಾಡಿದ್ದಾರೆ. ಹಾಗೆ ನಾನು ನಮ್ಮ ಬಾಲ ಮಾಸ್ಟರ್ಗೆ thanks ಹೇಳಲೇಬೇಕು. ತುಂಬಾನೇ ಚೆನ್ನಾಗಿ ಹಾಡುಗಳು ಇಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂದ್ರೆ ಅದಕ್ಕೆ ಅವರು ಹಾಗೆ ನಮ್ಮ ಸಿನಿಮಾಟೋಗ್ರಫರ್ ಆನಂದ್ ಸುಂದರೇಶನ್ ಸರ್ ಅವರು ತುಂಬಾನೇ ಶ್ರಮ ಪಟ್ಟಿದ್ದಾರೆ. ಸೊ ಇಷ್ಟು ನಮ್ಮ ಸಿನಿಮಾ ಬಗ್ಗೆ. ಇನ್ನು ನೀವು ಬಂದು ಇದನ್ನ ಪ್ರೋತ್ಸಾಹಿಸಬೇಕು ಅಂತ ಕೇಳ್ಕೊತೀನಿ.
ಈ ಸಿನಿಮಾಲಿ ಥೀಮ್ ಸಾಂಗ್ ಅಂತ ಏನಾದ್ರು ಕ್ಯಾರಿ ಮಾಡಿದ್ಯಾ?
ಮ್ಯೂಸಿಕ್ ಡೈರೆಕ್ಟರ್ಗಳು.
ಇದೆ,
ಯಾಕಂದ್ರೆ ಅದೆಲ್ಲೋ ನೋಡ್ತಾ ಹಂಗೆ ಅನ್ಸುತ್ತೆ ಅದು.
ಖಂಡಿತ ಖಂಡಿತ ಇದೆ. ಇವಾಗ ನೀವು ಆಕ್ಚುಲಿ ಅವರ ಒಂದು ಎಂಟ್ರಿ ಸಾಂಗ್ ಅಂತ ಬಂತಲ್ಲ, ಅಂದ್ರೆ ವಿಧಾನೋ ವಿಧಾನೋ ನಮ್ ಕಾಲೇಜ್ ಕಲಾವಿದನೋ ಅನ್ನೋದು ಇದು ನಮ್ಮ ಟೈಟಲ್. ಬೇಸಿಕ್ಲಿ ಕಾಲೇಜ್ ಕಲಾವಿದ ಅನ್ನೋದು ನಮ್ದು ಟೈಟಲ್ ಇದ್ರೆ ಇದು ನಮ್ದು ಟೈಟಲ್ ಸಾಂಗ್ ಅಂತ. ಸೊ ಇದಕ್ಕೆ ಥೀಮ್ ಅಂತ ಮಾಡ್ಕೊಂಡಿದೀನಿ. ಸೊ ಅದು ಸುಮಾರು ಕಡೆ ಕ್ಯಾರಿ ಆಗಿದೆ. ಜೊತೆಗೆ ಹೊಂಟಾಯ್ತು ಹಮೀರಾ ಅನ್ನೋ ಒಂದು ಹಾಡಿದೆ, ಅದು ಇವಾಗ ಅದನ್ನ ಪ್ಲೇ ಮಾಡಿದ್ವಿ. ಅಂದ್ರೆ ಹುಲಿ ಕಾರ್ತಿಕ್ ಅವರು ಮತ್ತೆ ಇವ್ರದ್ದು ಆಕ್ಚುಲಿ ನೀವೊಂದು ಜರ್ನಿ ಸಾಂಗ್ ಒಂದು ನೋಡಿದ್ರಿ, ಬೈಕ್ ಅಲ್ಲಿ ಇದು ಮಾಡಿದ್ದು. ಅದನ್ನ ಬ್ಯೂಟಿಫುಲ್ ಆಗಿ ಆಕ್ಚುಲಿ ನಾವು ಲಾಂಚ್ ಕೂಡ ಎಲ್ಲ ರೈಡರ್ಸ್ ಗಳ ಜೊತೆಗೆ ಮಾಡಿದ್ವಿ, ಅದನ್ನ ಹೇಳೋದ್ ಮರ್ತೆ. ಸೊ ಅದನ್ನ ಆಕ್ಚುಲಿ ತುಂಬಾ ಕಡೆ ಆ ಸಿನಿಮಾಲಿ ಈ ಎರಡು ಥೀಮ್ಗಳು ತುಂಬಾ ಹೋಗುತ್ತೆ, because ಅದ್ ಕತೆ ಒಳಗಡೆ ಇದೆ. ಸೊ ಅದಕ್ಕೋಸ್ಕರ ಅದಷ್ಟು ಕೂಡ ಟ್ರಾವೆಲ್ ಆಗ್ತಾನೆ ಇರುತ್ತೆ ಸಿನಿಮಾಲಿ.
ನಿಮ್ಮ ಜರ್ನಿ ಗ್ರಾಫ್ಗೆ ಈ ಸಿನಿಮಾ ಎಷ್ಟು ವಿಶೇಷ? ಯಾಕಂದರೆ ಇಷ್ಟೊಂದು ಸಿನಿಮಾ ಮಾಡಿದ್ರಿ, ಸೊ ಈ ಸಿನಿಮಾ ಹಾಡುಗಳು ಬೇರೆ ಏನೋ ಪ್ಯಾಟರ್ನ್ ಕಾಣ್ತಾ ಇದೆ, ಅದಕ್ಕೋಸ್ಕರ.
ನನ್ಗೆ ಆಕ್ಚುಲಿ ಹೇಳ್ಬೇಕು ಅಂದ್ರೆ ನಾನು ಇಲ್ಲಿವರೆಗೂ ಸುಮಾರು ಸಿನಿಮಾಗಳು ಮಾಡಿದೀನಿ. ಅಂದ್ರೆ ನನ್ಗೆ ಕತೆಗೆ ತುಂಬಾ ಚೆನ್ನಾಗಿದ್ದಾಗ ಒಂದ್ ಸ್ವಲ್ಪ ಎಕ್ಸ್ಟ್ರಾ ಮೈಲ್ ಹೋಗಿ ಮಾಡೋಣ ಅಂತ ನನಗೆ ಅನ್ಸಿದ್ದು ಒಂದು ಪರ್ಸನಲ್ ಆಗಿ ಇಷ್ಟ ಆಗಿದ್ದು ಒಂದು ಸಿನಿಮಾ ಇದೆ ಆಕ್ಚುಲಿ. ಒಂದು ಆರವ್ ಅವ್ರದ್ದು ಪರ್ಫಾರ್ಮೆನ್ಸ್. ಬೇಸಿಕ್ಲಿ ನಮಗೆ ಹೀರೋ ಅಂತ ನಾವೇನ್ ಅನ್ಕೊಂಡು ಎಲ್ಲರೂ ನಾವು ಬೇಸಿಕ್ಲಿ ನಾವು ನಮ್ಮ ಹೀರೋ ಹೆಂಗ್ ಕಾಣಿಸ್ಬೇಕು ಅಂತ ಅನ್ಕೊಂಡು ನಾವು ಪ್ರತಿಯೊಬ್ರು ಸಿನಿಮಾ ಮಾಡ್ತಿರ್ತೀವಿ ಟೆಕ್ನಿಷಿಯನ್ಸ್. ಆ ರೀತಿ ನನಗೆ ಇದ್ರಲ್ಲಿ ಕಾಣಿಸ್ತು ಅವ್ರ ಪರ್ಫಾರ್ಮೆನ್ಸ್. ನನಗೆ ತುಂಬಾ ಎಲ್ಲಾ ಸೀನ್ಸ್ಗಳಲ್ಲೂ ತುಂಬಾ ಚೆನ್ನಾಗಿ ಅನಿಸ್ತು. ಜೊತೆಗೆ ನಮ್ಮ ಸಂಜಯ್ ಅವ್ರದ್ದು ಕತೆ ತುಂಬಾನೇ ಚೆನ್ನಾಗಿ, ಅದು ಫಾರ್ಮೇಟೇ ತುಂಬಾ ಚೆನ್ನಾಗಿ ತಗೊಂಡೋಗಿದ್ದಾರೆ. ಸೊ ಆ ಫಾರ್ಮೇಟ್ ಇಂದ ಹಿಡಿದು ಆ ರೈಟಿಂಗ್ ಬರವಣಿಗೆಯಿಂದ ಹಿಡಿದು ಎಲ್ಲಾರು ಪ್ರತಿಯೊಬ್ಬರದ್ದು ಕೂಡ ನಟನೆ ತುಂಬಾ ಚೆನ್ನಾಗಿತ್ತು. ಸೊ ನಾನು ಮ್ಯೂಸಿಕ್ ಮಾಡ್ಬೇಕು ಅಂದಾಗ ಅದೇ ತುಂಬಾ ನನಗೆ ಎಳೀತಾ ಇತ್ತು. ಸೊ ಅದೇ ಕೇಳ್ತಾ ಇತ್ತು, ಈ ಸೀನಿಗೆ ನನಗೆ ಇಷ್ಟು ಬೇಕು ಅಷ್ಟು ಬೇಕು ಅಂತ. ಎಷ್ಟೊಂದು ಆಕ್ಚುಲಿ ನಾನು ನಮ್ಮ ಪ್ರೊಡ್ಯೂಸರ್ ಆಕ್ಚುಲಿ ಪಾಪ ಅವ್ರಿಗೆ ನಮ್ ಇಟ್ಕೊಂಡಿದ್ದ ಬಜೆಟ್ಗಿಂತ ಆಕ್ಚುಲಿ ನಮ್ದು ಸಿಕ್ಕಾಪಟ್ಟೆ ಮೇಲೆ ಹೋಗಿದೆ. ಬಟ್ ಅದಕ್ಕೆ ಅವರು ಇಷ್ಟಪಟ್ಟು ತುಂಬಾನೇ ಸಪೋರ್ಟ್ ಮಾಡಿದ್ದಾರೆ. ಅವ್ರು ಅನ್ಕೊಂಡಿದ್ದಕ್ಕಿಂತ ತುಂಬಾನೇ ಜಾಸ್ತಿ ಸಪೋರ್ಟ್ ಮಾಡಿದ್ದಾರೆ. ಸುಮಾರು ಒಂದಷ್ಟು ಲೈವ್ ಅಂತ ಹೇಳಿ ಸುಮಾರು ಒಂದಷ್ಟೆಲ್ಲ ಮಾಡಿದೀವಿ ಆಕ್ಚುಲಿ.
ಈಗ ಮ್ಯೂಸಿಕ್ ಡೈರೆಕ್ಟರ್ಗಳು ಏನು ಮಾಡ್ತೀರಾ, ಪ್ರೊಡ್ಯೂಸರ್ ನೀವು ಹೇಳಿದ್ರೆ ತುಂಬ ಟಾರ್ಚರ್ ಕೊಟ್ಬಿಟ್ಟು ಅವ್ರು ಆಡಿಸಿ ಇವ್ರು ಆಡಿಸಿ ಅಂತ ಹೊರಗಡೆ ಕೈಲಿ ಆಡಿಸ್ತೀರಾ. ಇಲ್ಲಿ ತುಂಬ ಪ್ರತಿಭೆಗಳಿರ್ತಾರೆ, ಅವ್ರಿಗೆ ಚಾನ್ಸ್ ಸಿಗೋದಿಲ್ಲ. ಹೊರಗಡೆ ಆಡಿ ಅವ್ರು ಊಟ ಮಾಡಿದ ಅಡ್ಡಲ್ಲಿ ಗಲೀಜು ಮಾಡ್ಬಿಟ್ಟು ಹೋಗ್ತಾರೆ. ಬೇಕಾ ನಮ್ಮವ್ರಿಗೆ ಚಾನ್ಸ್ ಕೊಡ್ಬೋದಲ್ವ?
ಸರ್, ಅದು ಏನಂದ್ರೆ ಇವಾಗ ನೋಡಿ, ಇವಾಗ ತಪ್ಪು ಕರೆಕ್ಟ್, ನೀವು ಹೇಳಿದ್ದು ತಪ್ಪಲ್ಲ, 100% ಕರೆಕ್ಟ್. ಬಟ್ ಏನಾಗತ್ತೆ, ನಮ್ಮೋರೇನೆ ನಮ್ಮಲ್ಲೇ ಒಂದು ಹಾಡು ಹಾಡಿದಾಗ, ಇದ್ರಲ್ಲಿ ನಾನೇ ಎರಡು ಹಾಡು ಹಾಡಿದೀನಿ, ಅದಕ್ಕೆ ಎಷ್ಟು ವ್ಯೂಸ್ ಬಂದಿದೆ, ಅರ್ಮಾನ್ ಮಲಿಕ್ ಅವ್ರು ಹಾಡಿರೋದಕ್ಕೆ ಎಷ್ಟು ವ್ಯೂಸ್ ಬಂದಿದೆ, ಅಲ್ಲೇ ಆನ್ಸರ್ ಇದೆ. ಅಂದ್ರೆ ನಾನು ಅದಕ್ಕೆ ಪ್ರೋತ್ಸಾಹ ಮಾಡಲ್ಲ ಅಂತಲ್ಲ, ಖಂಡಿತವಾಗ್ಲೂ 4ರಲ್ಲಿ 3 ಹಾಡು ನಾನು ಇಲ್ಲಿವರೆಗೆ ಮಾಡಿಸಿದೀನಿ. ಬಟ್ ಅಂದ್ರೆ ಏನಾಗತ್ತೆ, ಮುಖ ಪರಿಚಯ ಹೊಸ್ತಿದ್ದಾಗ ವಾಯ್ಸ್ ಧ್ವನಿ ಬಂದ್ಬಿಟ್ಟು ಹಳೇದಕ್ಕೆ ಅಥವಾ ಸ್ವಲ್ಪ ಪರಿಚಯ ಇರುವಂತದಕ್ಕೆ ಹೋಗೋದೊಂದು ಫಾರ್ಮೇಟ್ ಆಕ್ಚುಲಿ, ಫಾರ್ಮುಲಾ. ಈಗ ದೊಡ್ಡೋರ್ ಸಿನಿಮಾ ಅಂತಂದ್ರೆ ಗೊತ್ತಿರೋ ಮುಖ ಅಂತ ಹೋದಾಗ ಹೊಸ ವಾಯ್ಸ್ಗಾಗ್ಲಿ ಏನೇ ಎಕ್ಸ್ಪೆರಿಮೆಂಟ್ ಮಾಡಿದ್ರು ನಡೆಯುತ್ತೆ. ಸೊ ಆ ಒಂದೇ ಒಂದು ಕಾರಣಕ್ಕೋಸ್ಕರ ನಮ್ ಪ್ರಮೋಷನ್ ಅನ್ನ ನಾನು ತಲೆಲಿಟ್ಕೊಂಡು ಜೊತೆಗೆ ಹಾಡು ಕೂಡ ವರ್ಕೌಟ್ ಆಗಿದ್ದಕ್ಕೆ ಈ ಡಿಸಿಷನ್ ಬಂದ್ವಿ.
ಅದು ಆಡಿಯೋ ಕಂಪ್ನಿ ಪ್ರೆಷರ್ ಇರುತ್ತಾ ಅಂತ?
ಇಲ್ಲ ಇಲ್ಲ ಇಲ್ಲ, ಖಂಡಿತ ಇಲ್ಲ, ಖಂಡಿತವಾಗ್ಲೂ ಇಲ್ಲ. ಆಡಿಯೋ ಕಂಪನಿ ಆಕ್ಚುಲಿ ನಮ್ಮ ವಿಷಯಕ್ಕೆ ಬಂದಿದ್ದೇನೆ ಎಲ್ಲ ಪೂರ್ತಿ ಸಿನಿಮಾ ಎಲ್ಲ ಕಂಪ್ಲೀಟ್ ಆಗಿ ಆಮೇಲೆ ನಾವು ಹೋಗಿ ಅವ್ರಿಗೆ ತಗೊಂಡೋಗಿ ತೋರಿಸಿದಾಗ ಈ ತರ ಬಿಸ್ನೆಸ್ ಅಂತ ಬಂದಾಗ ಕೊನೆಗೆ ಹೋಗಿರೋದು ಅವ್ರ ಹತ್ರ. ಅವ್ರದ್ದೇನು ಪ್ರೆಷರ್ ಯಾವ್ದು ಆ ತರ ಇರಲ್ಲ, ನಂದು ಅಂತಲ್ಲ, ಯಾವ ಸಿನಿಮಾಗೂ ಇರಲ್ಲ. ಆಡ್ಸೋಣ ಸರ್, ನೆಕ್ಸ್ಟ್ ಸಿನಿಮಾಗೆ ಆಡ್ಸೋಣ ಖಂಡಿತ.
ಯಾವಾಗ ಹೇಳದ್ ನಾನು ನಿಮ್ಗೆ ಹೇಳದ್ನಣ್ಣ? ನಿಮ್ಗೆ ಹೇಳದ್ನ ಮೋಕ್ಷ? ಯಾವಾಗ ಹೇಳಿದ್ದೆ? ಎಲ್ಲ ಆಡಿದ್ದೆ? ಎಲ್ಲಿ ನೋಡಿದೀರಾ?
Thank you, thank you, thank you.
ಸ್ನಾನ ಮಾಡೋಕೆ ಆಡಿದ್ರೆ.
ಗೊತ್ತಿರೋ ಹಾಗೆ ಸಿನಿಮಾ ನಾವು ಶಾಲಿನಿ ಆರ್ಟ್ಸ್ ಇದರಲ್ಲಿ ರಿಲೀಸ್ ಮಾಡ್ತಾ ಇದ್ವಿ. ಚಾಕ್ಮಂಜಿ ಸರ್ ಸಂಸ್ಥೆ ಇದು. ಈಗ ಸಿನಿಮಾ ಅಂತ ಒಂದು ಮೇನ್ ಇಂಪಾರ್ಟೆಂಟ್ ಫೈನಲ್ ಹಂತ ಒಂದು ಡಿಸ್ಟ್ರಿಬ್ಯೂಷನ್. ಸೊ ಯಾವುದೇ ಸಿನಿಮಾ ಡಿಸ್ಟ್ರಿಬ್ಯೂಟ್ ಮಾಡಿದ್ರು ಬ್ಲೈಂಡಾಗಿ ಮಾಡಬಾರ್ದು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಫಸ್ಟ್ ಸಿನಿಮಾನ ನೋಡ್ತೀವಿ. ನೋಡ್ಬಿಟ್ಟು ಸಿನಿಮಾ ನಿಜವಾಗ್ಲೂ ಚೆನ್ನಾಗಿದ್ರೆ ಮಾತ್ರ ತಗೋಬೇಕು. ಯಾಕಂದ್ರೆ ದೊಡ್ಡ ಕಂಪ್ನಿ, ಒಂದು ಹೆಸರು ಇರುತ್ತೆ, ಒಂದು ರೆಪ್ಯುಟೇಷನ್ ಇರುತ್ತೆ. ಸೊ ಆ ರೆಪ್ಯುಟೇಷನ್ಗೆ ತಕ್ಕಂತೆಯೇ ಅಂಥ ಸಿನಿಮಾಗಳನ್ನೇ ಮಾಡಬೇಕು ಅನ್ನೋದು ನಮ್ಮ ಉದ್ದೇಶ. ಸೊ ಕಾಲೇಜ್ ಕಲಾವಿದ ನೋಡಿದಾಗ ಸೊ 100% ಈ ಸಿನಿಮಾ ತುಂಬ ಒಳ್ಳೆ ಸಿನಿಮಾ ಅಂತ ಅನಿಸ್ತು. ಯಾಕಂದರೆ ಪ್ರತಿಯೊಂದು ಡಿಪಾರ್ಟ್ಮೆಂಟಲ್ಲೂ ತುಂಬ ಪ್ರೊಫೆಷ್ನಲ್ ಆಗಿ ಎಕ್ಸಿಕ್ಯೂಟ್ ಮಾಡಿದ್ದಾರೆ ಕಾಲೇಜ್ ಕಲಾವಿದನ. ಸೊ ಎಲ್ಲದಕ್ಕಿಂತ ಹೆಚ್ಚಾಗಿ ಕತೆ ಇರ್ಬೋದು, ಮ್ಯೂಸಿಕ್ ಇರ್ಬೋದು, ಅದು ತುಂಬ ಹೇಳ್ಬೇಕು ಆ್ಯಕ್ಚುಲಿ ಮ್ಯೂಸಿಕ್ ಬಗ್ಗೆ. ಮತ್ತು ಡೈರೆಕ್ಟರ್ ವರ್ಕ್ ಇರ್ಬೋದು, ಮತ್ತು ಪ್ರೊಡ್ಯೂಸರ್ ಒಂದು ಪರಿಶ್ರಮ. ಹೊಸಬರು ಇಟ್ಕೊಂಡು ಸಿನಿಮಾ ಮಾಡೋದು 90% ಹೊಸಬರು ಸಿನಿಮಾಗಳೇ ಬರ್ತವೆ, ಬಟ್ ವೆಲ್ ಕ್ರಾಫ್ಟೆಡ್ ಸಿನಿಮಾಗಳು ಬರುತ್ತೆ ಕಡಿಮೆ ನಮ್ಮ ಇಂಡಸ್ಟ್ರಿ, ನೀವೆಲ್ಲ ನೋಡಿರ್ತೀರ. ಸೊ ಆ ನಿಟ್ಟಿನಲ್ಲಿ ಕಾಲೇಜ್ ತುಂಬ ಪ್ರೊಫೆಷ್ನಲ್ ಆಗಿ ಎಕ್ಸಿಕ್ಯೂಟ್ ಮಾಡಿರೋ ಒಂದು ಸಿನಿಮಾ ಇದೆ ಆ್ಯಕ್ಚುಲಿ. ಸೊ ರಿಲೀಸ್ ಅಂತ ಬಂದರೆ ಮಲ್ಟಿಪ್ಲೆಕ್ಸ್ ಮತ್ತು ಸಿಂಗಲ್ ಥಿಯೇಟರ್ ಎರಡೂ ಪ್ಲಾನ್ ಮಾಡ್ತಾ ಇದ್ದೀವಿ. ಸೊ ಇನ್ನು ಆ ದಿನ ತುಂಬ ಸಿನಿಮಾಗಳು ರಿಲೀಸ್ ಇದ್ದಾವೆ. ಸೊ ಆದರೂ ಕೂಡ ಈ ಒಂದು ಸಿನಿಮಾಗೆ ನಾವೇನು ಸ್ಟ್ರಾಟಜಿ ಮಾಡಿದ್ದೀವಿ ಪಬ್ಲಿಸಿಟಿ ಮತ್ತು ಪ್ರಮೋಷನ್ಸ್ಗೆ, ಸೊ ಅದು ನೀಟಾಗಿ ಆಗ್ತಾ ಇದೆ. ಸೊ ಎಕ್ಸ್ಪೆಕ್ಟ್ ಮಾಡ್ಬೋದು, ಒಂದು 50 ಸ್ಕ್ರೀನ್ಸ್ ಹತ್ರ ನೀವು ಎಕ್ಸ್ಪೆಕ್ಟ್ ಮಾಡ್ಬೋದು ಮಲ್ಟಿಪ್ಲೆಕ್ಸ್ ಮತ್ತು ಸಿಂಗಲ್ ಸ್ಕ್ರೀನ್.
ಮಲ್ಟಿಪ್ಲೆಕ್ಸ್ ಜಾಸ್ತಿ ಇರುತ್ತೆ.
ಇಲ್ಲ, ಎರಡು, ಸೊ 50-50.
ಡೈರೆಕ್ಟ್ರಾ?
ನಾನು ನೋಡೋದು, ಬಟ್ ಬೇರೆ ಅದು ಇದು ಅಂತೆಲ್ಲ ಹೋಗಕ್ಕೆ ಹೋಗಲ್ಲ, ತಲೆ ಕೊಡೋಕೆ ಹೋಗಲ್ಲ. ಸೊ ಹಾಗಾಗಿ ಆಮೇಲೆ ರಮೇಶ್ ಸರು, ಮತ್ತು ಅದಾದಮೇಲೆ ನಮ್ಮ ಸುಧಿ ಕಾಕ್ರೇಜ್ ಸರು, ಅದಾದಮೇಲೆ ಸೂರ್ಯಣ್ಣ, ಮತ್ತು ನಮ್ಮ ನಾಗೇಂದ್ರ ಅರಸು ಸರು, ಇಲ್ಲಿ ಏನಿದ್ದಾರೆ ಪ್ರತಿಯೊಬ್ಬರು ಹೆಲ್ಪ್ ಮಾಡಿದ್ದಾರೆ. ಆಮೇಲೆ ಚೇತನ್ ಸರ್.
ಇವ್ರು ಮಾಡಿದಾರೆ, ಬಂದಿದ್ದಾರೆ ಇಲ್ಲಿ, ಓಕೆ.
ಹೌದು ಸರ್, ಹೌದು.
ಅದೆಲ್ಲ ಸೂಪರ್ ಸ್ಟಾರ್ಗಳಿಗೆ ಹಾಕಿದ್ದೀರಲ್ವಾ?
ಹೌದು ಸರ್.
ಉದ್ದೇಶ ಏನು ಅಂತ?
ಸರ್, ಒಂದು ಅದು ಈಗ ನೋಡಿ, ನಾನು ಬಂದ ತಕ್ಷಣ ಎಲ್ರಿಗೂ ನಮಸ್ಕಾರ ಅಂತ ಹೇಳಿದೆ. ಸೊ ಅದೊಂದು ಕೃತಜ್ಞತೆ ಸರ್ ನಂದು ಹಿರಿಯರಿಗೆ. ಸರ್, ನಮಸ್ತೆ ಅಂತ ಹೇಳ್ತೀನಿ ಸರ್.
ಗೆಸ್ಟ್ಗಳು ಕೊಡಿ ಈಗ ಮಾತಾಡಿ.
ಈ ಸಿನಿಮಾದಲ್ಲಿ ನಂದು ಒಂದು ಚಿಕ್ಕ ಪಾರ್ಟ್ ಇದೆ ಅಷ್ಟೇ, ಆ್ಯಕ್ಟಿಂಗ್ ಪಾರ್ಟ್ ಅಲ್ಲ, ಜಸ್ಟ್ ಒಂದು ಟ್ರೈಲರ್ ಕಟ್ ನಾನು ಮಾಡಿದೆ. ಅದು ಡೈರೆಕ್ಟ್ರು ಹೇಳಿ ನಮ್ಮ ಬಾಲ ಮಾಸ್ಟ್ರು ಮುಖಾಂತರ ನನಗೆ ಬಂತು, ಈ ರೀತಿ ಒಂದು ಟ್ರೈಲರ್ ಇದೆ ಮಾಡಬೇಕು ಅಂತ. ಯಾಕಂದರೆ ಅದಕ್ಕಿಂತ ಹಿಂದೆ ಸಾಂಗ್ಸ್ ನೋಡಿದ್ದೆ, ನಮ್ಮ ಹುಡುಗನೇ ಎಡಿಟರ್ ಮಹೇಶ್ ಅಂತ. ಯಾಕಂದರೆ ಟೆಕ್ನಿಷಿಯನ್ಸ್ ಎಲ್ಲರ ಬಗ್ಗೆನೂ ಹೇಳಿದಾಗ ಎಡಿಟರ್ ಬಗ್ಗೆನೂ ಹೇಳಬೇಕು. ಯಾಕಂದರೆ ನಾನು ಎಡಿಟರ್ ಆಗಿ ಬಿಟ್ಕೊಡೋಕ್ಕಾಗಲ್ಲ ಎಡಿಟರ್ನ, ಯಾಕಂದರೆ ಅವ್ರ ಕೆಲಸನೂ ಚೆನ್ನಾಗಿದೆ, ಬೆಳೆಯೋ ಹುಡುಗ ಚೆನ್ನಾಗಾಗಲಿ. ಆಮೇಲೆ ಹೇಳಿದೆ ನಾನು ಹಂಗೆ ಡೈರೆಕ್ಟಾಗಿ ಸುಮ್ಮನೆ ಕಟ್ ಮಾಡಲ್ಲ, ಒಂದು ಸಿನಿಮಾ ಪೂರ್ತಿ ನೋಡ್ತೀನಿ ಅಂತ ಹೇಳಿ ಡೈರೆಕ್ಟ್ರಿಗೆ ಹೇಳಿ ಮ್ಯೂಸಿಕ್ ಟ್ರ್ಯಾಕು, ಡೈಲಾಗ್ ಟ್ರ್ಯಾಕು, ಆಮೇಲೆ ಎಫೆಕ್ಟ್ಸ್ ಟ್ರ್ಯಾಕು ಸಪ್ರೇಟಾಗಿ ತರಿಸ್ಕೊಂಡು, ಯಾರೂ ಇರಲಿಲ್ಲ, ಮಹೇಶನೂ ಇರಲಿಲ್ಲ ಅವತ್ತು. ನಾನೊಬ್ಬನೇ ಸ್ಟುಡಿಯೋದಲ್ಲಿ ಫುಲ್ ಸಿನಿಮಾ ನೋಡಿ ಆಮೇಲೆ ಮಧ್ಯಾಹ್ನ ಬರೋದಕ್ಕೆ ಹೇಳಿ ಆಮೇಲೆ ಸ್ಟಾರ್ಟ್ ಮಾಡ್ಕೊಂಡ್ವಿ. ಒಂದು 2 ವರ್ಷನ್ ಮಾಡಿ ಅದರಲ್ಲಿ ಕರೆಕ್ಷನ್ಸ್ ಮಾಡಿ ಯಾವ ರೀತಿ ಬೇಕು ಅಂತ, ಆಮೇಲೆ ಒಂದಷ್ಟು ಅಲ್ಲಿ ಟ್ವಿಸ್ಟಿಂಗ್ ಪಾಯಿಂಟ್ಸ್ಗಳೆಲ್ಲ ಈ ರೀತಿ ಈ ರೀತಿ ಅಂತ ಕೊಟ್ಟೆ ಡೈರೆಕ್ಟ್ರಿಗೆ. ಆಮೇಲೆ ನಮ್ಮ ಹೀರೋ ಸಾಹೇಬ್ರಿಗೂ ಭಾಳ ಇಷ್ಟ ಆಯಿತು. ಈ ರೀತಿನೂ ಇದೆಯಾ ಸರ್, ಹಿಂಗೂ ನಾವು ತೋರಿಸ್ಬೋದಾ ಸಿನಿಮಾದಲ್ಲಿ, ಟ್ರೈಲರಲ್ಲಿ ಈ ರೀತಿನೂ ನಾವು ಕನ್ವೆ ಮಾಡ್ಬೋದಾ ಅಂತ. ಯಾಕಂದರೆ anything can happen over the editing table ಅಂತ ಹೇಳ್ತಾರೆ. ಒಂದು ಸಿನಿಮಾ ಯಾವ ರೀತಿ ನಾವು ಪ್ರಚಾರಕ್ಕೆ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಜನಕ್ಕೆ ರೀಚ್ ಮಾಡಬೇಕು. ಆ ಒಂದು ಕ್ಯೂರಿಯಾಸಿಟಿ ಬಿಲ್ಡ್ ಮಾಡದೆ ಇದು ಒಂದು ಟ್ರೈಲರ್ ಅನ್ನೋದು ಒಂದು ಇನ್ವಿಟೇಷನು, ಆಮೇಲೆ ಸಾಂಗ್ಸು ಕೂಡ ಒಂದು ಇನ್ವಿಟೇಷನು. ಅದು ಚೆನ್ನಾಗಿದ್ರೆ ಸಿನಿಮಾಗೆ ಒಂದು ಬಲ ಇರುತ್ತೆ ಅನ್ನೋ ಉದ್ದೇಶದಲ್ಲಿ ಮಾಡಿದೆ. ಅದೇ ರೀತಿ ನಮ್ಮ ತರುಣ್ ಸರ್ನು ಅಷ್ಟೇನೆ, ಅವ್ರ ಮುಂದೆ ಹಳೆ ಪರಿಚಯ, ಬಟ್ ಮುಖಾಮುಖಿ ಪರಿಚಯ ಆಗಿದ್ದು ತೀರಾ ಈ ಸಿನಿಮಾದಲ್ಲೇ. ಒಳ್ಳೇದಾಗ್ಲಿ ಇಡೀ ಚಿತ್ರತಂಡಕ್ಕೆ. ಇನ್ನೊಂದು ಖುಷಿಕರ ಏನಂದ್ರೆ ಎಲ್ಲ ಒಂದಷ್ಟು ನಾವು ಸೀನಿಯರ್ ಆರ್ಟಿಸ್ಟ್ಗಳ, ಸೀನಿಯರ್ ಅಲ್ಲ, ಯಂಗ್ ಆರ್ಟಿಸ್ಟ್ಗಳು ಬಂದಿರೋದು, ಸಪೋರ್ಟ್ ಮಾಡಿರೋದು ಸಿನಿಮಾಗೆ.
ಕನೆಕ್ಟ್ ಆಗಿದೆ ನೋಡಿ.
ಯಾಕಂದ್ರೆ ಈಗ ಬೇಕಾಗಿದೆ ಎಲ್ಲ ಪ್ರತಿ ಸಿನಿಮಾಗಳಿಗೂ ಹೊಸಬ್ರಿಗೆ ನಮ್ಮ ಇಂಡಸ್ಟ್ರಿನೇ ಸಪೋರ್ಟ್ ಮಾಡಬೇಕು. ಯಾಕಂದ್ರೆ ನಾವು ಬಿಗಿನಿಂಗ್ ಸ್ಟೇಜಲ್ಲಿ ಬಂದಾಗ ನಮಗೂ ನಮ್ಮ ಸೀನಿಯರ್ಸ್ ಎಲ್ಲ ಸಪೋರ್ಟ್ ಮಾಡ್ತಿದ್ರು. ಅದೇ ರೀತಿ ಈ ತಂಡಕ್ಕೆ ಒಳ್ಳೇದಾಗ್ಲಿ, ಒಳ್ಳೆ ಫ್ಯೂಚರ್ ಇದೆ. ಆಮೇಲೆ ಮ್ಯೂಸಿಕ್ನು ಅದ್ಭುತವಾಗಿದೆ, ಭಾಳ ಇಷ್ಟ ಆಯಿತು ನನಗೆ. ಗುನುಗ್ತಾ ಇತ್ತು ನನಗೆ ಟ್ರೈಲರ್ ಕಟ್ ಮಾಡುವಾಗ ಮ್ಯೂಸಿಕ್. ಅದಕ್ಕೆ ಇದೇ ಪ್ಯಾಟರ್ನ್ ತಗೊಳ್ಳೋಣ, ಈ ಪಿಚ್ ತಗೊಳ್ಳೋಣ, ಇದು ಚೆನ್ನಾಗಿದೆ, ಈ ಫಾರ್ಮ್ಯಾಟಲ್ಲಿ ಮಾಡೋಣ ಅಂತ ಅನ್ಕೊಂಡು ಒಂದು ಬ್ಲ್ಯಾಕ್ ಆ್ಯಂಡ್ ವೈಟ್ ಶೇಡ್ ಮಾಡ್ಕೊಂಡು ಕಲರ್ಫುಲ್ಲು ಆ ಡೈಲಾಗ್ ತಕ್ಕನಂಗೆ ಆ ಒಂದು ಥೀಮ್ ಥರ ಮಾಡಿಕೊಂಡು ಮಾಡಿದ್ವಿ. ಚೆನ್ನಾಗಿದೆ. ಎಲ್ಲರಿಗೂ ಒಳ್ಳೇದಾಗ್ಲಿ, ಇಡೀ ಟೀಮ್ಗೆ ಒಳ್ಳೇದಾಗ್ಲಿ. ಬಾಲ ಮಾಸ್ಟರ್ ಸೂಪರ್ ಕೊರಿಯೋಗ್ರಫಿ, ಮಹೇಶ ನಿಂಗೂ ಒಳ್ಳೇದಾಗ್ಲು, ಇನ್ನೂ ಒಳ್ಳೊಳ್ಳೆ ಸಿನಿಮಾ ಸಿಗ್ಲಿ, ಡೈರೆಕ್ಟರ್ಗೂ ಸಿಗ್ಲಿ, ಹೀರೋಗೂ ಸಿಗ್ಲಿ, ಮ್ಯೂಸಿಕ್ ಡೈರೆಕ್ಟರ್ಗೂ ಸಿಗ್ಲಿ, ನಿರ್ಮಾಪಕರಿಗೂ ಇನ್ನೂ ಒಂದಷ್ಟು 2-3 ಐರನ್ ಸ್ಟೀಲ್ ಬಿಸ್ನೆಸ್ ಚೆನ್ನಾಗಾಗ್ಲಿ, ಸಿನಿಮಾ ಮಾಡಲಿ ಅಂತ ಹೇಳ್ತೀನಿ. ಎಲ್ಲರಿಗೂ ಒಳ್ಳೇದಾಗ್ಲಿ. ಜೈ ಹಿಂದ್, ಜೈ ಕರ್ನಾಟಕ.
ವೇದಿಕೆಯನ್ನು ಅಲಂಕರಿಸುವ ನಿರ್ಮಾಪಕರು, ನಿರ್ದೇಶಕರು, ಟೆಕ್ನಿಷಿಯನ್ಸು, ಮ್ಯೂಸಿಕ್ ಡೈರೆಕ್ಟ್ರು, ಇಡೀ ಚಿತ್ರತಂಡಕ್ಕೆ ಒಳ್ಳೆಯದಾಗಲಿ. ನಂಗೆ ಮೊನ್ನೆ ಅರುಣ್ ಸರ್ ಫೋನ್ ಮಾಡಿದ್ರು, ಈ ಥರ ಒಂದು ಫಂಕ್ಷನ್ ಇದೆ ಬರಬೇಕು ಅಂತ. ನಾನು ಹೇಳ್ದೆನಪ್ಪ, ಸಿನಿಮಾ ಮಾಡಿಲ್ಲ, ನಾನು ಹೆಂಗೆ ಬರಲಿ ಅಂದೆ. ಇಲ್ಲ ಇಲ್ಲ ಸರ್, ಟ್ರೈಲರ್ ಲಾಂಚು ಖಂಡಿತ ಬರಬೇಕು, ಹೊಸಬ್ರಿಗೆಲ್ಲ ನಿಮ್ಮೆಲ್ಲ ಪ್ರೋತ್ಸಾಹ ಬೇಕು ಅಂದರು. ಆಮೇಲೆ ಯಾರ್ಯಾರು ಬರ್ತಾರೆ ಅಂದೆ. ಹೇಳಿದ್ರು ಈ ಥರ ಸುಧೀರ್ ಸರು, ಅರಸು, ಪ್ರಥಮು ಇವರೆಲ್ಲ ಬರ್ತಾ ಇದ್ದಾರೆ. ನಂಗೆ ತುಂಬಾ ಸಂತೋಷ ಆಯಿತು. ಇಡೀ ಚಿತ್ರತಂಡಕ್ಕೆ ಈ ಪತ್ರಿಕಾೋದ್ಯಮರಾಗಲಿ, TV ಮಾಧ್ಯಮದವರು, ನಿಮ್ಮೆಲ್ಲರ ಪ್ರೋತ್ಸಾಹ ಇದ್ದರೆ ಸಿನಿಮಾ ಖಂಡಿತ ಗೆಲ್ಲುತ್ತೆ ಅಂತ ನನ್ನ ಅನಿಸಿಕೆ. ಆದಷ್ಟು ಬೇಗ ಸಿನಿಮಾ ರಿಲೀಸ್ ಆಗ್ತಾ ಇದೆ, ಚಿತ್ರ ಚೆನ್ನಾಗಿ ಓಡಲಿ. ನನ್ನ ಕಡೆಯಿಂದ ನನ್ನ ಹೃದಯಪೂರ್ವಕವಾಗಿ ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ನನ್ನ ಲೈಫಲ್ಲಿ ಫಸ್ಟ್ ಟೈಮು ಟ್ರೈಲರ್ ಲಾಂಚ್ ಮಾಡಿದ್ದು. ಆಲ್ the best, ಇಡೀ ಟೀಮ್ ಒಳ್ಳೇದಾಗಲಿ. Thank you.
ನಿಮಗೆ ಲಿಂಕ್ ಇದೆ ಇದು ಆ್ಯಕ್ಚುಲಿ ಓಮ್ ಫಿಲಮ್ದು ಕಾಲೇಜ್ ಕುಮಾರಾಗಿ ನಿಮ್ಗೆ ಕಿಸ್ ಮಾಡಿದ್ಮೇಲೆ ಸಾಂಗ್ ಹೈಲೈಟ್.